ನಮಸ್ಕಾರ, ಬಿಗ್ ಬಾಸ್ ಕತೆ ನಮ್ಮ ಜೊತೆ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಮಲ್ಲಿಕಾರ್ಜುನ್ ಪಾಟೀಲ್. ನಿನ್ನೆ ಮೆಣಸಿನ್ಕಾಯಿ ಎಲ್ರಿಗೂ ಇಟ್ಟಿದ್ದಾಯಿತು. ಒಂದಂತೂ ನಿಜ, ಮೆಣಸಿನ್ಕಾಯಿಯಿಂದ ಸಂಬಂಧಗಳು ಎಲ್ಲವೂ ಉಡಿಸಾಗೋಯ್ತು. ಒಂದು ಲೆಕ್ಕಾಚಾರದಲ್ಲಿ ಎಲ್ಲಿ ಗುಂಪು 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 ಅಂತ ಇದ್ವಲ್ಲ, ಗುಂಪಿನ ಒಳಗಡೆ ಮೆಣಸಿನಕಾಯಿ ಖಾರ ಹೆಂಗಿತ್ತು ಅಂತಂದರೆ ಎಲ್ರಿಗೂ ಧಗ ಧಗ ಧಗ. ಒಂದು ಕಡೆ ಸುದಿ ಆ ಒಂದು ಟೀಮಿಂದ ಹೊರಗಡೆ ಬಂದಿದ್ದಾಯಿತು. ಜಾಹ್ನವಿ ಮತ್ತು ಅಶ್ವಿನಿ ಗೌಡ ಒಂದು ಬಿಗ್ ಬಾಸ್ನಲ್ಲಿರುವಂಥ ಮೇನ್ ರೂಲ್ಸ್ನ ಬ್ರೇಕ್ ಮಾಡಿದ್ದಾರೆ. ಅದ್ರ ಬಗ್ಗೆ ಕೂಡ ತುಂಬ ಮಾತಾಡ್ತಿದೆ. ಅದ್ರ ಜೊತೆಗೆ ಗಿಲ್ಲಿಯೂ ಕೂಡ ಖಾರನ ಇಟ್ಟರು. ಆದರೆ ಆ ಒಂದು ಖಾರ ಅಲ್ಲಿರುವಂಥ ಫ್ರೆಂಡ್ಶಿಪ್ನ ಇನ್ನೂ ಒಂದು ಸ್ವಲ್ಪ ಸ್ಟ್ರಾಂಗ್ ಆಗೇ ಮಾಡಿತು. ಇದೆಲ್ಲದರ ನಡುವೆ ಒಂದು ದೊಡ್ಡ ಆಪಾದನೆ ಬಂತು ಧೃವಂತ್ ಅವರ ಬಗ್ಗೆ, ಹೆಣ್ಮಕ್ಳ ಬಗ್ಗೆ ಕೆಟ್ಟದಾಗಿ ಮಾತನಾಡಿದ್ದಾರೆ ಅನ್ನುವಂಥ ವಿಚಾರ. ಇದೆಲ್ಲದರ ನಡುವೆ ಅಶ್ವಿನಿ ಸೈಲೆಂಟಾಗಿ ಹೋಗಿಬಿಟ್ರ, ಆಮೇಲೆ ಸುದಿ ಮತ್ತೆ ಅವರ ಟ್ರ್ಯಾಕಿಗೆ ಮರಳಿ ಬಂದ್ರ. ಇದೆಲ್ಲದರ ಬಗ್ಗೆ ಮಾತಾಡೋದಿದೆ. ಇದ್ರ ಬಗ್ಗೆ ಮಾತನಾಡೋದಕ್ಕೆ ನನ್ನ ಜೊತೆಗೆ ನನ್ನ ಕಲೀಗ್ ರಾಘು ಇದ್ದಾರೆ. ರಾಘು, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ ಸರ್.
ರಾಘು, ಈಗ ಸಮೀಪ ಒಂದು ಅರ್ಧ ದಾರಿ ಸವಿಸೋದಕ್ಕೆ ಬಂದಿದ್ದೀವಿ, 50 ದಿನದ ಹತ್ತಿರದಲ್ಲಿದ್ದೀವಿ. ಇನ್ನೂ ಕೂಡ ಗ್ರೂಪಿಸಮ್ ಇತ್ತು, ಆಮೇಲೆ ಲವ್ ಸ್ಟೋರಿ ಬಂತು ಹೋಯಿತು. ಅದಾದ ನಂತರ ಅಶ್ವಿನಿ ಗೌಡ ಒಂದು ಟೀಮ್ನ ಕಟ್ಟೋದಕ್ಕೆ ಪ್ರಯತ್ನ ಪಟ್ಟಿದ್ರು, ಬಟ್ ಅದು ಎಲ್ಲೋ ಫೇಲ್ ಆಯಿತು. ಈಗ ಟೀಮ್ ಅನ್ನೋದೇ ಇಲ್ವಾ ಅಂತ ಮನೆಯಲ್ಲಿ ಅಶ್ವಿನಿ ಗೌಡ ಅವ್ರದ್ದೇ ಒಂದು ಟೀಮ್ ಆಗಿತ್ತು. ಈ ಕಡೆ ಒಂದು ಸಣ್ಣ ಗ್ರೂಪ್ ಇದೆ, ಅದು ಅವ್ರು ತುಂಬ ಚೆನ್ನಾಗಿದ್ದಾರೆ. ಗಿಲ್ಲಿ ಆಗಿರ್ಬೋದು, ಆಮೇಲೆ ಅದು ಕಾವ್ಯ ಆಗಿರ್ಬೋದು, ಸ್ಪಂದನ ಆಗಿರ್ಬೋದು, ಇವ್ರು ಚೆನ್ನಾಗಿದ್ದಾರೆ. ಬಟ್ ಅಶ್ವಿನಿ ಗೌಡ ಅವರ ಟೀಮ್ ಛಿದ್ರ ಛಿದ್ರ ಆಗೋಯ್ತು ಇವತ್ತಿಗೆ.
ಹೌದು, ಅಶ್ವಿನಿ ಗೌಡ ಅವರು ಏನೊಂದು ಟೀಮ್ ಅಂತ ಕಟ್ಕೊಂಡಿದ್ರಲ್ಲ, ಅವ್ರದ್ದೇ ಒಂದೇನು ಗ್ರೂಪಿಸಮ್ ಮಾಡಿ ಅದನ್ನ ಅವರು ಯಾವ ರೀತಿ ಅಂದ್ರೆ ಟಾಸ್ಕ್ಗೆ ಬಳಸ್ಕೊಳ್ತಾ ಇದ್ರು.
ಹ್ಞೂ
ಎಲಿಮಿನೇಷನ್ಗಿರ್ಬೋದು, ನಾಮಿನೇಷನ್ಗಿರ್ಬೋದು, ಅದು ಫೈನಲಿಸ್ಟ್ ಕಂಟೆಂಡರ್ ಟಾಸ್ಕ್ ಆಗಿ ಆಯ್ಕೆ ಮಾಡ್ಕೊಳ್ಳೋ ವಿಚಾರದಲ್ಲೂ ಅವರು ಅದನ್ನ ಬಳಸ್ಕೊಳ್ತಾ ಇದ್ರು.
ಹ್ಞೂ ಹ್ಞೂ ಹೌದು ಹೌದು ಹೌದು.
ಆ ಒಂದು ವಿಚಾರದಲ್ಲಿ ಅದು ಜಾನ್ವಿ ಅವರಿಗೆ ಅದೊಂದು ಏನು ಆಪಾದನೆ ಬಂತಲ್ಲ, ಅದರಿಂದ ನಂತರನೂ ಏನಾಯ್ತಂದ್ರೆ ಟೀಮ್ ಆಗಿ ಮುಂದುವರ್ಕೊಂತಾ ಹೋದ್ರು.
ಹ್ಞೂ
ರಾಶಿಕಾ ಅವರಾಗಿರ್ಲಿ, ಕಾಕ್ರೋಚ್ ಸುಧೀರ್ ಅವರು ಅಂತೂ ಅಶ್ವಿನಿ ಮೇಡಮ್ ಅಶ್ವಿನಿ ಮೇಡಮ್ ಅವರ ಬಾಲ ಸುದೀಪ್ ಸರ್ ಅವರು ಅದನ್ನ ವಾರ್ನಿಂಗ್ ಸಹಿತ ಮಾಡಿದ್ರು, ಮೇಡಮ್ ಬೇಡ ನಿಮ್ದು ವಿಷಯ ಮಾತಾಡಿ ಅಂತಾನೆ ಅವರಿಗೆ ನೇರವಾಗಿ ವಾರ್ನಿಂಗ್ ಮಾಡಿದ್ರು.
ಹೌದು, ಬಾಲ ಥರ ಆಗಿಬಿಟ್ಟಿದ್ರು. ಹೌದೌದು. ಹ್ಞೂ ಹ್ಞೂ
ಆದ್ರೂ ಎಲ್ಲೊಂದ್ ಕಡೆ ಅವ್ರು ಹಿಂಬಾಲಕರಾಗೇ ಹೋಗ್ತಾ ಇದ್ರು ಹೊರತು ಅವರು ಇಂಡಿವಿಜುವಲ್ ಗೇಮ್ ತೋರ್ಸ್ಕೊಳಕ್ ಹೋಗ್ತಿಲ್ಲ.
ಹ್ಞೂ
ಆದ್ರೆ ಅವ್ರಿಗೇನು ಈ ಹಿಂದಿನ ವಾರದಲ್ಲಿ ಅಶ್ವಿನಿ ಅವ್ರಿಗೆ ಕ್ಲಾಸ್ ತಗೊಂಡಿರೋದು ಅದು ಕಾಕ್ರೋಚ್ ಸುಧೀರ್ ಅವ್ರಿಗೆ ಬಿಸಿ ಮುಟ್ಟಿದೆ ಸರ್.
ಮುಟ್ಟಿದೆ.
ಅದು ಒಂದು ವಿಷಯಕ್ಕೆ ಅವರು ಅಶ್ವಿನಿ ಅವರ ಟೀಮನ್ನ ಬಿಟ್ಕೊಟ್ರು.
ಹ್ಞೂ ಕಾಕ್ರೋಚ್ ವಾಪಸ್ ಆಗ್ತಾರೆ. ಯಾಕಂದರೆ ಮೊದಲು 2 ವಾರದಲ್ಲಿ ಓಕೆ, ಒಂದು ಟಾಸ್ಕಲ್ಲಿ ಅವರು ತುಂಬ ವೀಕಾಗಿ ಪರ್ಫಾರ್ಮೆನ್ಸ್ ಕೊಟ್ಟರು.
ಹೌದು
ಬಟ್ ಆ ಗಡಸ್ತನ ಇತ್ತು. ಏನು ಅಂತಂದರೆ ಕಾಕ್ರೋಚ್ ಅಂದರೆ ಒಂದು ಸ್ವಲ್ಪ ಏರೋ ಧ್ವನಿ ಮಾತಾಡ್ತಾರೆ, ನೇರವಾಗಿ ಖಂಡಿಸ್ತಾರೆ, ಹಾಗೆ ಹೀಗೆ ಅಂತ ಆ 2 ವಾರದಲ್ಲಿ ನೋಡಿದ್ವಿ.
ಹೌದು
ಬಟ್ ಇನ್ನೆರಡು ವಾರದಲ್ಲಿ ಬಾಲ ಮುದ್ರದ ಬೆಕ್ಕಿನ ಥರ ಆಗಿಬಿಟ್ಟಿದ್ರು. ಇನ್ಮೇಲಾದರೂ ಒಂದು ಸ್ವಲ್ಪ ಆ ಸ್ಟ್ರಾಂಗ್ ಕಾಕ್ರೋಚ್ ಕಾಣಿಸ್ಕೊಳ್ಬೋದಾ ನಮಗೆ?
ಹೌದು, ಕಾಣಿಸ್ಕೊಳ್ಬೋದು. ಯಾಕಂದ್ರೆ ಇವತ್ತಿನ ಪ್ರೊಮೋ ಕಟ್ಟಲು ಅವ್ರದ್ದು ಒಂದು ಏನು ಅವಾಜ್ ಇತ್ತಲ್ಲ, ಸೌಂಡ್ ಏನು ಮಾಡಿದ್ರಲ್ಲ ಅದನ್ನ ಶುರು ಮಾಡ್ಕೊಂಡಿದ್ದಾರೆ.
ಹ್ಞೂ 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 ಹ್ಞೂ
ಧ್ವನಿ ಎತ್ತುತ್ತಾ ಇದ್ದಾರೆ. ಮತ್ತೆ ಏನಂದ್ರೆ ಮೇನ್ ಆಗಿ ಅವರು ಅಶ್ವಿನಿ ಅವರ ಟೀಮ್ನ ಇಂದ ಹೊರ ಬಂದಿದ್ದಾರೆ.
ಹೌದು, ಅದು ತುಂಬ ಇಂಪಾರ್ಟೆಂಟ್ ಆಗಿತ್ತು.
ಹೌದು, ಕಂಫರ್ಟ್ ಝೋನ್ ಅಲ್ಲಿ ಇದ್ರು, ಅಶ್ವಿನಿ ಮೇಡಮ್ ಅಶ್ವಿನಿ ಮೇಡಮ್ ಅಂತಾನೆ ಏನ್ ಮುಂದೆ ಹೋಗ್ತಾ ಇದ್ರಲ್ಲ, ಅದರಿಂದ ಹೊರ ಬಂದಿದ್ದಾರೆ.
ಹ್ಞೂ ಹೌದು
ಆ ಒಂದು ಇದರಿಂದ ಅವ್ರ ಆಟಕ್ಕೆ ಒಂದು ಪ್ಲಸ್ ಪಾಯಿಂಟ್ ಆಗ್ಬೋದು ಮುಂದಿನ ದಿನಗಳಲ್ಲಿ. ಯಾಕಂದ್ರೆ ಅಶ್ವಿನಿ ಅವರಿಗೆ ಜೊತೆ ಇದ್ರೆ ಅವ್ರು ಎಲ್ಲೋ ಒಂದ್ ಕಡೆ ಕಳೆದೋಗ್ತಾ ಇದ್ರು, ಮತ್ತೆ ಅಶ್ವಿನಿ ಅವ್ರು ಮಾಡಿರೋ ತಪ್ಪು ಇವ್ರ ಮೇಲೂ ಬಂದ್ಬಿಡ್ತಿತ್ತು ಆಟೋಮೆಟಿಕ್ಲಿ.
ಹೌದು ಹೌದು. ಹಂಗಂತ ಹೇಳಿ ಅಶ್ವಿನಿ ಅವ್ರ ತಪ್ಪು ಅಂತ ನಮ್ದೇನು ಹೇಳೋಕ್ಕಾಗಲ್ಲ. ಯಾಕಂದರೆ ಅವ್ರದ್ದು ಒಂದು ಪರ್ಸ್ನಾಲಿಟಿ ಇದೆ, ಅವ್ರು ಮುಂದ್ಗಡೆ ಕಾಣಿಸ್ಕೊಳ್ತಾರೆ ಅಶ್ವಿನಿ ಗೌಡ.
ಹೌದು, ಗೇಮ್ ಪ್ಲೇ. ಹೌದು
ನೀವು ಅವ್ರ ಹಿಂದ್ಗಡೆ ಇದ್ದಾಗ ಎಸ್ ಎಸ್ ಅಂತ ಇದ್ದಾಗ ನೋಡಿ, ಕಾಕ್ರೋಚ್ ಕಾಣಿಸ್ಕೊಂಡೇ ಇಲ್ಲ ಅಂತ 2 ವಾರ ಕಳಪೆ ಕೊಡೋದಕ್ಕೆ ಪ್ರಯತ್ನ ಪಟ್ಟರು. ಅಲ್ಲಿ ಗ್ರೂಪಿಸಮ್ ಆಗಿ ಅದು ಗಿಲ್ಲಿಗೆ ಹೋಗಿಬಿಡ್ತು.
ಹೌದು, ಅದನ್ನು ಹೌದು
ನೋಡಿ, ಜಾಹ್ನವಿ ಕೂಡ ಅಶ್ವಿನಿ ಗೌಡದಿಂದ ಹೊರಗಡೆ ಬಂದ ನೆಕ್ಸ್ಟ್ ವೀಕೇ ಬೆಸ್ಟ್ ಪರ್ಫಾರ್ಮರ್ ಆದರು. ಈಗ ಸುದಿ ಹೊರಗಡೆ ಬರೋದಕ್ಕೆ ಟ್ರೈ ಮಾಡಿದ್ದಾರೆ. ಒಂದು ಲೆಕ್ಕಾಚಾರದಲ್ಲಿ ನಿನ್ನೆ ಆ ಖಾರದ ಇದಂತೂ ನಾನು ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ ಅಶ್ವಿನಿ ಗೌಡ ಅವ್ರನ್ನ ಇವರಿಬ್ಬರು ಕರೀತಾರೆ ಅಂತ ಹೇಳಿ, ಬಟ್ ಕರೆದ್ರು, ಮೆಣಸಿನ್ಕಾಯಿ ತಿನ್ನಿಸಿದ್ರು.
ಹೌದು,
ಇದೆಲ್ಲದರ ನಡುವೆ ತುಂಬ ಇಂಪ್ರೆಸಿವ್ ಆಗಿ ಕಾಣಿಸ್ತಾ ಇರೋದು ಎಲ್ರದ್ದು ಗ್ರೂಪಿಸಮ್ ಆಗ್ತಾ ಇದೆ, ಹೊಡಿತಾ ಇದೆ. ಈ ಧ್ರುವಂತೂ ಯಾರ್ಯಾರ ಜೊತೆ ಕೂಡ್ತಾನೆ ಅವರು ಕೈ ಕೊಡ್ತಾ ಇದ್ದಾರೆ.
ಹೌದು,
ಆಮೇಲೆ ರಕ್ಷಿತಾ ಕೂಡ ಯಾರನ್ನ ಇಷ್ಟಪಡ್ತಾ ಇದ್ದಾರೆ ಅವರೆಲ್ಲ ಮನೆಯಿಂದ ಹೊರಗಡೆ ಹೋಗ್ತಾ ಇದ್ದಾರೆ.
ಮನೆಯಿಂದ
ಬಟ್ ಬೆಸ್ಟ್ ಪರ್ಫಾರ್ಮರ್ ಅಂತ ಅಂದ್ಕೊಂಡು ಈ ಮನೆಯಲ್ಲಿ ಬಿಗ್ ಬಾಸ್ ನೋಡೋದಕ್ಕೆ ಮೇನ್ 2 ಪಿಲ್ಲರ್ ಥರ ಕಾಣಿಸ್ತಾ ಇರೋದು ನನಗೆ ಕಾವ್ಯ ಮತ್ತು ನಮ್ಮ ಗಿಲ್ಲಿ.
ಗಿಲ್ಲಿ.
ಈ ಇಬ್ಬರು ಫ್ರೆಂಡ್ಶಿಪ್ನ ಒಡೆಯೋದಕ್ಕೆ ಸಾಧ್ಯ ಇದೆಯಾ? ಈ ಒಂದು 40-45 ದಿನಗಳ ಒಂದು ಜರ್ನಿನ ನೋಡಿದರೆ ಆ ಒಂದು ಫ್ರೆಂಡ್ಶಿಪ್ಪಲ್ಲಿ ಕಲ್ಲು ಹಾಕೋದಕ್ಕೆ ಪ್ರಯತ್ನ ಪಟ್ಟರು ಅದು ಒಡೆಯುತ್ತೆ ಅಂತ ಅನಿಸುತ್ತಾ ನಿನಗೆ?
ಹಾ, ನನ್ನ ಪ್ರಕಾರ ಹೇಳಕ್ ಬಂದ್ರೆ ಈಗ ಏನ್ ಕಂಟಿನ್ಯೂ ಆಗಿ ಅವ್ರದ್ದೇನು ಹೊಡಿಯಕ್ ಇದ್ ಮಾಡಿ ಟ್ರೈ ಮಾಡ್ತಿದ್ದಾರೆ, ಅವಾಗ ಹೊಡೆದಿಲ್ಲ, ಹೊಡೆಯೋದು ಇಲ್ಲ.
ಹ್ಞೂ ಹ್ಞೂ
ಆದ್ರೆ ನನಗನ್ಸೋ ಮಟ್ಟಿಗೆ ಅವರಲ್ಲೇನಾದ್ರು ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಬಂದ್ರೆ ಜಗಳಗಳು ಆಗಬಹುದು. ಯಾಕಂದ್ರೆ ಇಬ್ರು ಒಪಿನಿಯನು ಬೇರೆ ಬೇರೆ ಇದೆ, ನಾವು ನೋಡ್ತಾ ಇದ್ದೀವಿ.
ಹ್ಞೂ ಹ್ಞೂ
ಗಿಲ್ಲಿ ಅವ್ರದ್ದು ಏನಂದ್ರೆ ಒಂಥರ ಫನ್ ಆಗೇ ತಗೊಳ್ತಾರೆ, ಯಾವುದು ಸೀರಿಯಸ್ ಆಗಿ ತಗೊಳ್ಳಲ್ಲ.
ಹೌದೌದೌದು. ಹ್ಞೂ
ಆದ್ರೆ ನಾವು ಅದೇ ರೀತಿ ಕಾವ್ಯ ಅವ್ರನ್ನ ನೋಡಕ್ ಬಂದ್ರೆ ಅವ್ರೊಂದ್ ಸ್ವಲ್ಪ ಮೆಚೂರ್ಡ್ ಆಗಿ ಥಿಂಕ್ ಮಾಡ್ತಾರೆ, ಬೇಕಾದ ಟೈಮಲ್ಲಿ ಮಾತಾಡ್ತಾರೆ.
ಮೆಚ್ಯೂರ್ಡ್ ಇದ್ದಾರೆ. ಹಾಂ,
ಆದ್ರೆ ಎಲ್ಲೊಂದ್ ಕಡೆ ಅವ್ರಿಬ್ರು ಒಪಿನಿಯನ್ಗಳು ಬೇರೆ ಇರ್ತವೆ, ಆದ್ರೆ ಫ್ರೆಂಡ್ಶಿಪ್ ಅಂತ ಬಂದಾಗ ಒಟ್ಟಿಗೆ ಇರ್ತೇವೆ, ಅದನ್ನ ನಾವು ಮಾತಾಡ್ತಾ ಇಲ್ಲ.
ಮತ್ತು ಫ್ರೆಂಡ್ಶಿಪ್ ತುಂಬ ಕ್ಲೋಸ್. ಹ್ಞೂ
ಆದ್ರೆ ಮುಂದಿನ ದಿನಗಳಲ್ಲಿ ನಾವು ನೋಡಿದೀವಿ ಹಿಂದಿನ ಸೀಸನ್ಗಳಲ್ಲೂ ಫ್ರೆಂಡ್ಸ್ ಆಗಿ ಇದ್ದವರು ಮುಂದೆ ಹೋಗಿ ಬೇರೆ ಬೇರೆ ಆಗಿರೋದನ್ನ ನೋಡ್ತೀವಿ.
ಹ್ಞೂ ಹೌದೌದೌದು. ಹ್ಞೂ
ಆದ್ರೆ ಇವರಲ್ಲಿ ಆ ರೀತಿ ದೊಡ್ಡ ದೊಡ್ಡ ಜಗಳಗಳಾಗ್ಬೋದು, ಆಗೋದಿಲ್ಲ ಅನ್ಕೊಂತೀನಿ. ಆದ್ರೆ ಕೆಲವೊಂದು ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆಗಬಹುದು.
ಆಗ್ಬೋದು ಇನ್ನೊಂದು 50 ದಿವಸದಲ್ಲಿ.
ಹಾ, ಹೌದು
ಬಟ್ ಆಗದೆ ಇರಲಿ ಅಂತಲೇ ಎಲ್ಲರೂ ಫ್ಯಾನ್ಸ್ ಅಂತೂ ಅಂದ್ಕೊಳ್ಳೋದು.
ಹೌದು, ಫ್ಯಾನ್ಸ್ ಹೌದು ಇಷ್ಟಪಡ್ತಾ ಇದ್ದಾರೆ.
ಯಾಕಂದರೆ ಅದನ್ನು ನೋಡೋದಕ್ಕೆ ಇಷ್ಟಪಡ್ತಾ ಇದ್ದಾರೆ. ಒಂದೇನು ಅಂತಂದರೆ, ನೀವು ಒಂದು ಕಾರ್ಯಕ್ರಮ ನೋಡ್ತಾ ಇದ್ದರೆ ಆ ಸ್ಕ್ರೀನ್ ಮೇಲೆ ಆ 2 ಕ್ಯಾರೆಕ್ಟರ್ ಬಂದಾಗ ಎಲ್ಲರ ಮುಖದಲ್ಲಿ ನಗು ಇರುತ್ತೆ.
ನಗು ಇರುತ್ತೆ.
ಮತ್ತು ಏನಂತಂದರೆ ಕಾವ್ಯ ಗಿಲ್ಲಿನ ಸಂಭಾಳಿಸುವಂಥ ರೀತಿ ಇದೆಯಲ್ಲ, ಅದು ಇಂಪ್ರೆಸಿವ್ ಆಗಿದೆ. ನೋಡಿ, ಗಿಲ್ಲಿ ಎಲ್ಲೇ ತಪ್ಪು ಮಾಡಿದರೂ ಕೂಡ ಅದನ್ನು ತಿಳಿಸಿ ಹೇಳುವಂಥ ಪ್ರಯತ್ನ ಪಡ್ತಾರೆ.
ಹೌದು
ಸುದೀಪ್ ಸರ್ ಕೂಡ ಅದನ್ನು ಹೇಳಿದರು, ನೀವು ಸಾಕಷ್ಟು ಸರಿ ಗಿಲ್ಲಿನ ತಿದ್ದುವಂಥ ಪ್ರಯತ್ನ, ಅವ್ನು ತಪ್ಪು ಮಾಡಿದಾಗ ಹೇಳುವಂಥ ಪ್ರಯತ್ನ ಮಾಡಿದಿರಿ, ಬಟ್ ಆ ಬಟ್ಟೆ ಒಗೆಯೋದ್ರಲ್ಲಿ ನೀವು ತೆಗೆದೋಗಿ ಇಡುವಲ್ಲಿ ಹೇಳಿಲ್ಲ, ನೀವು ಹೇಳಬೇಕಾಗಿತ್ತು ಅಂತ. ಅಂದರೆ ಒಂದು ಜವಾಬ್ದಾರಿ ಥರ ಅವರು ಅಂಡರ್ಸ್ಟ್ಯಾಂಡಿಂಗಲ್ಲಿದ್ದಾರೆ.
ಹೌದು
ನಿಜವಾಗ್ಲೂ ಕಾವ್ಯ ಅವರ ಮೆಚ್ಯೂರಿಟಿ ಜನರಿಗೆ ಇಷ್ಟ ಆಗ್ತಾ ಇದೆ. ಅದ್ರ ಜೊತೆಗೆ ಗಿಲ್ಲಿ ಅವ್ರ ಕಾಮಿಡಿ ಇಷ್ಟ ಆಗ್ತಾ ಇದೆ. ಇದೆಲ್ಲದರ ನಡುವೆ ನನಗೆ ಒಂದು ಕ್ಯಾರೆಕ್ಟರ್ ಜನರಿಗೆ ಇಷ್ಟ ಆಗ್ತಾ ಇದೆ, ಬಟ್ ಎಲ್ಲೋ ಜನರು ಅವ್ರಿಗೆ ಆ ಒಂದು ಇದು ಸಿಗ್ತಾ ಇಲ್ಲ, ಸ್ಪಂದನೆ ಸಿಗ್ತಾ ಇಲ್ಲ ಎಲ್ಲ ಕಡೆ ಅಂತ ಅನಿಸ್ತಾ ಇರೋದು ರಕ್ಷಿತಾ ವಿಷಯದಲ್ಲಿ.
ಹೌದು
ರಕ್ಷಿತಾ ಎಲ್ಲೂ ತಪ್ಪು ಮಾಡದೇ ಇದ್ದರೂ ಕೂಡ ಸುದೀಪ್ ಸರ್ ಬೈದರು ಅಂತ ತುಂಬ ಕಮೆಂಟ್ಸ್ಗಳು ನಮ್ಮ ನೋಡುಗರ ಕಮೆಂಟ್ಸಲ್ಲೂ ತುಂಬ ಇತ್ತು.
ಹೌದು ಹೌದು.
ಬಟ್ ಅಶ್ವಿನಿ ಗೌಡ ತಪ್ಪು ಮಾಡಿದರೂ ಕೂಡ ಸುದೀಪ್ ಸರ್ ಬೈತಾ ಇಲ್ಲ, ಫೇವರಿಸಮ್ ನಡೀತಾ ಇದೆ. ರಕ್ಷಿತಾ ಕಾಲು ತೋರಿಸಿದ್ದೆ ದೊಡ್ಡ ತಪ್ಪಾಯಿತು. ಇಷ್ಟು 12 ಸೀಸನಲ್ಲಿ ಯಾರು ಕಾಲು ತೋರಿಸೇ ಇಲ್ವಾ? ಆಮೇಲೆ ಸೀನಿಯರ್ ಅನ್ನುವಂಥದ್ದನ್ನು ಅಲ್ಲಿ ಯಾಕೆ ನಾವು ತೋರಿಸ್ಬೇಕು, ತಪ್ಪು ಮಾಡಿದವ್ರು ತಪ್ಪು ಮಾಡಿದ್ದೇ ಅಲ್ವಾ ಅನ್ನುವಂಥ ಲೆಕ್ಕಾಚಾರ. ಈಗ ರಕ್ಷಿತಾ ವಿಷಯಕ್ಕೆ ಬಂದರೆ ಎಲ್ಲೋ ಅವ್ರಿಗೆ ಅನ್ಯಾಯ ಆಗ್ತಾ ಇದೆ ಅಂತ ನಿಮ್ಗೆ ಅನ್ಸುತ್ತಾ?
ಅನ್ಯಾಯ ಆಗ್ತಾ ಇಲ್ಲ ಸರ್. ಆದ್ರೆ ನಾನು ಹೇಳೋ ಪ್ರಕಾರ ಸುದೀಪ್ ಸರ್ ಅವರು ರಕ್ಷಿತಾ ಅವರು ಸ್ಟ್ಯಾಂಡನ್ನು ತಗೊಳ್ತಾ ಇದ್ದಾರೆ ಮೊದಲೇ ವಾರದಿಂದಲೇ.
ಹ್ಞೂ
ಯಾಕಂದ್ರೆ ಅವ್ರಿಗೆ ಅನ್ಯಾಯ ಆಗ್ತಾ ಇತ್ತು ಈ ನಾಗವಲ್ಲಿ ಅನ್ನೋ ವಿಚಾರದಲ್ಲಿ. ಅವರು ಆ ಒಂದು ಹುಡುಗಿ ತುಂಬಾ ಮನನೊಂದಿದ್ರು. ಆ ಒಂದು ವಿಷಯದಲ್ಲೂ ಅವ್ರ ಪರವಾಗಿ ನಿಂತಿದ್ರು, ಕರ್ನಾಟಕ ಜನತೆನೂ ನಿಂತ್ಕೊಂಡಿದ್ರು, ಗಿಲ್ಲಿಯವರು ನಿಂತ್ಕೊಂಡಿರೋದಕ್ಕೆ ಗಿಲ್ಲಿಯವರಿಗೂ ಕಿಚ್ಚನ ಚಪ್ಪಾಳೆನೂ ಸಿಕ್ತು.
ಹ್ಞೂ
ಅದೇ ರೀತಿ ಸುದೀಪ್ ಸರ್ ಅವರು ಒಂದು ಒಳ್ಳೆ ಸ್ಟ್ಯಾಂಡ್ ತಗೊಂಡ್ರು. ಅಲ್ಲಿ ಒಬ್ಬರಿಗೆ ಯಾವುದೇ ಒಂದು ಕಂಟೆಸ್ಟೆಂಟ್ಗೆ ಏನಾದರೂ ಅನ್ಯಾಯ ಆಗ್ತಿದ್ರೆ ಅಲ್ಲಿ ಮುಂದೆ ಬಂದು ನಿಲ್ಲೋರು ಕಿಚ್ಚ ಸುದೀಪ್ ಸರ್ ಅವರೇ ಒಂದು ನಿಂತ್ಕೊಂಡು ಮಾತಾಡ್ತಾರೆ.
ಓಕೆ. ಹ್ಞೂ
ಅಲ್ಲೂ ಅವರ ಪರವಾಗಿ ಇದ್ರು. ಅನ್ಯಾಯ ಅಂತ ಆಗ್ತಾ ಇಲ್ಲ, ಆದ್ರೆ ಅವರ ವಯಸ್ಸಿಗೆ ಅವ್ರು ಏನೊಂದು ತಪ್ಪನ್ನು ಎಡವುತ್ತಾ ಇದ್ರು. ಅದೇ ಈಗ ಆ ಒಂದು ಹಂತದಲ್ಲಿ ಅದು ನಮಗೆ ನೋಡೋರಿಗೆ, ಕನ್ನಡ ಜನತೆಗೆ ಅದು ಸರಿ ಅನ್ಸ್ಬೋದು. ಅವರ ಸಪೋರ್ಟ್ ಮಾಡೋರಿಗೆ, ರಕ್ಷಿತಾ ಅವರಿಗೆ ಸಪೋರ್ಟ್ ಮಾಡೋರಿಗೆ ಅದು ಸರಿ ಅನ್ಸ್ಬೋದು. ಆದ್ರೆ ಮುಂದಿನ ದಿನಗಳಲ್ಲಿ ಅದು ಅವರಿಗೆ ಮುಳುವಾಗಬಹುದು.
ಹ್ಞೂ ಹ್ಞೂ
ಅದನ್ನ ಅಲ್ಲಿಗೆ ನಿಲ್ಲಿಸೋ ಪ್ರಯತ್ನ ಸುದೀಪ್ ಸರಿಂದ ಆಯಿತು. ಅದೊಂದು ಕಿವಿ ಮಾತು ಥರ ಇತ್ತು ಹೊರತು ಅವರನ್ನ ಟಾರ್ಗೆಟ್ ಮಾಡೋದಾಗಿರ್ಲಿ, ಅಟ್ಯಾಕ್ ಮಾಡೋ ರೀತಿಯಾಗಿರ್ಲಿ, ಅವರನ್ನ ಕುಗ್ಸೋಂಥ ವಿಚಾರಗಳು ಆಗಿಲ್ಲ.
ಹ್ಞೂ ಹ್ಞೂ
ರಕ್ಷಿತಾ ಅವರು ಅಷ್ಟೊಂದು ಸಣ್ಣ ವಿಚಾರಕ್ಕೆ ಕುಗ್ಗುವಂಥ ವ್ಯಕ್ತಿನೂ ಅವರೆಲ್ಲ ಅನ್ಕೊಂತೀನಿ. ಯಾಕಂದ್ರೆ ಅವರು ಚೆನ್ನಾಗಿ ಆಟ ಆಡ್ಕೊಂಡು ಬಂದಿದ್ದಾರೆ, ಮೆಚೂರ್ ಆಗಿ ಆಟ ಆಡ್ತಾ ಇದ್ದಾರೆ. ಅಲ್ಲಿರೋ ಆಟಗಾರರಿಗಿಂತ ಅವ್ರಿಗಿಂತ ವಯಸ್ಸಲ್ಲಿ ಚಿಕ್ಕವರು ಅಂತ ಎಲ್ಲ ಏನಾರು ಹೇಳ್ತಾ ಇದ್ದಾರಲ್ಲ, ಅಲ್ಲಿ ವಯಸ್ಸಿಗಿಂತ ಜಾಸ್ತಿ ಇರೋರು, ಅವ್ರ ವಯಸ್ಸಿಗಿಂತ ಜಾಸ್ತಿ ಇರೋರು ಅಶ್ವಿನಿ ಗೌಡ ಆಗಿರ್ಬೋದು, ಜಾನ್ವಿ ಆಗಿರ್ಬೋದು, ಧ್ರುವಂತ್ ಆಗಿರ್ಬೋದು, ಇವರೆಲ್ಲರಿಗಿಂತ ಇವ್ರ ಆಟನೂ ಎಲ್ಲೋ ಒಂದ್ ಕಡೆ ಚೆನ್ನಾಗಿತ್ತು, ಮೆಚೂರ್ ಆಗಿತ್ತು.
ಹ್ಞೂ ಹ್ಞೂ
ಈ ಹಿಂದಿನ ಕ್ಯಾಪ್ಟನ್ ಆಗಿದ್ದ ರಘು ಅವರು ಅದನ್ನೇ ಹೇಳ್ತಾರೆ, ನೀವು ಥಿಂಕ್ ಮಾಡೋ ಲೆವೆಲ್ ತುಂಬಾ ಚೆನ್ನಾಗಿದೆ, ನೀವು ಚೆನ್ನಾಗಿ ಅರ್ಥ ಮಾಡ್ಕೊಂಡಿದ್ದೀರಾ, ಚೆನ್ನಾಗಿ ಆಟ ಆಡ್ತಿದ್ದೀರಾ ಅಂತ. ಆ ಒಂದು ವಿಚಾರದಲ್ಲಿ ರಕ್ಷಿತಾ ಅವರಿಗೆ ಅನ್ಯಾಯನೂ ಆಗ್ತಾ ಇಲ್ಲ, ಏನೂ ಆಗ್ತಿಲ್ಲ. ಅವ್ರಿಗೊಂದು ಏನು ಸರಿಯಾದ ದಾರಿಯಲ್ಲಿ ನಡೆಯಬೇಕಾದಂಥ ಒಂದು ಸುದೀಪ್ ಸರ್ ಒಂದು ಏನು ಹೇಳ್ಕೊಟ್ರಲ್ಲ, ಅದೊಂದು ಅಗತ್ಯ ಇತ್ತು ಅನ್ಕೊಂತೀನಿ.
ಎಸ್, ಆ ಕಿವಿ ಮಾತು ಖಂಡಿತವಾಗ್ಲೂ ಅಗತ್ಯ ಇತ್ತು.
ಹೌದು,
ಓಕೆ, ರಕ್ಷಿತಾ ಅವರು ತುಂಬ ಚೆನ್ನಾಗಿ ಆಡ್ತಾ ಇದ್ದಾರೆ, ನೋ ಡೌಟ್ ಅದರಲ್ಲಿ. ಆ ಮುಖದಲ್ಲಿ ಅಂತೂ ಫೇಕ್ ಅಂತೂ ನನಗಂತೂ ಕಾಣಿಸ್ತಾನೆ ಇಲ್ಲ. ಮತ್ತು ಗೇಮ್ ಅಂತ ಬಂದರೆ 100% ಕೊಡ್ತಾರೆ. ಮತ್ತು ಮನೆ ಕೆಲಸ ಅಂತ ಬಂದರೆ ಅಡುಗೆ ಮನೆ ಕೆಲಸನೇ ತುಂಬ ದೊಡ್ಡದು.
ಕೊಡ್ತಾರೆ.
ಬಟ್ ಇಷ್ಟು ದಿವಸ ನಾವು ನೋಡಿದ್ದೀವಿ ಅಡುಗೆ ಮನೇಲಿ ತುಂಬ ಕೆಲಸ ಮಾಡುತ್ತೆ ಆ ಹುಡುಗಿ.
ಹೌದು, ತುಂಬ
ಮತ್ತು ವಾಪಸ್ ಜನ ಮನೆಯಲ್ಲಿರುವಂಥ ಜನ ಬಯದೇ ಅವ್ರನ್ನ. ಮತ್ತು ಏಕವಚನದಲ್ಲಿ ಮಾತಾಡ್ತಾರೆ, ಅವ್ರು ಮಾತಾಡಿದರೆ ಅದನ್ನು ತಗೊಳ್ಳುವಂಥ ಶಕ್ತಿ ಅಂತೂ ಇಲ್ಲ. ಅದರಲ್ಲೂ ಅಶ್ವಿನಿ ಗೌಡ ಮೇಡಮ್ಗಂತೂ ಮೊದಲೇ ಇಲ್ಲವೇ ಇಲ್ಲ. ಇನ್ನೊಂದು ತುಂಬ ದೊಡ್ಡ ಆಪಾದನೆ ಬಂತು ನಿನ್ನೆ ಧ್ರುವಂತ್ ಅವರ ಬಗ್ಗೆ. ರಾಶಿಕಾ ಅವ್ರ ಬಗ್ಗೆ ನೀವು ಮೊದಲು ಧ್ರುವಂತ್ ಅವ್ರನ್ನ ಕ್ಲೋಸ್ ಆಗೋದಕ್ಕೆ ಪ್ರಯತ್ನ ಪಟ್ರಿ, ಆಮೇಲೆ ಅಭಿಷೇಕ್ ಹತ್ರ ಹೋದ್ರಿ, ಆಮೇಲೆ ಸೂರಜ್ ಬಂದರು, ಸೂರಜ್ ಹತ್ರ ಹೋಗಿ ಕ್ಲೋಸ್ ಆಗೋದಕ್ಕೆ ಪ್ರಯತ್ನ ಪಟ್ರಿ. ಆ್ಯಕ್ಚುಲಿ ಅವರು ಏನು ಹೇಳಿದಾರೆ ಅನ್ನೋದು ನಮಗೂ ಗೊತ್ತಿಲ್ಲ. ಆ್ಯಕ್ಚುಲಿ ನಾನಂತೂ ನೋಡಿಲ್ಲ ಅದನ್ನು, ಆ ಪರ್ಟಿಕ್ಯುಲರ್ ಸೆಂಟೆನ್ಸ್ನ.
ಹೌದು
ಈಗ ಆ ರೀತಿ ಅವ್ರು ಹೇಳಿದ್ದೇ ಆದರೆ ಅದನ್ನು ಅವರು ಇಲ್ಲ ನಾನು ಹೇಳಿಲ್ಲ ಅನ್ನೋ ಥರ ಪೋರ್ಟ್ರೇಟ್ ಮಾಡ್ಕೋತಾ ಇದ್ದರೆ ಸ್ಯಾಟರ್ಡೆ ಕ್ಲಾಸ್ ಅಂತೂ ಫಿಕ್ಸ್ ಇರುತ್ತೆ.
ಹೌದು.
ಮತ್ತು ಆ ರೀತಿಯಾಗಿ ಅವ್ರು ಹೇಳಿದರು, ನಮ್ಗೆ ಗೊತ್ತಿಲ್ಲ ಹೇಳಿದಾರೆ ಇಲ್ವೋ ಅದು ಆವಾಗಲೇ ಗೊತ್ತಾಗೋದು. ಹೇಳಿದರು ಅಂದರೆ ಅದು ಎಷ್ಟರ ಮಟ್ಟಿಗೆ ತಪ್ಪಾಗತ್ತೆ?
ಹೇಳಿದ್ರೆ ಅದು ತಪ್ಪಾಗಲ್ಲ ಅನ್ಕೊಂತೀನಿ, ಆದ್ರೆ ಹೇಳ್ಕೊಂಡು ಅದರ ಮೇಲೆ ನಿಂತ್ಕೊಂಡಿಲ್ಲ ಅಂದ್ರೆ ತಪ್ಪಾಗತ್ತೆ. ಇದು ಸೇಮ್ ಚಂದ್ರಪ್ರಭಾ ಅವ್ರು ಮಾಡಿರೋ ತರಾನೇ ಆಗತ್ತೆ. ಅವ್ರೇನ್ ಕಾವ್ಯ ಅವ್ರ ಮೇಲೆ ಒಂದು ಬ್ಲೇಮ್ ಮಾಡ್ಬಿಡ್ತಾರೆ, ಅಲ್ಲಿಗೆ ಅವರು ತಮ್ಮ ಸ್ಟ್ಯಾಂಡ್ ಮೇಲೆ ತಾವು ನಿಂತ್ಕೊಳ್ಳಲ್ಲ, ತಾವು ಏನ್ ಮಾತಾಡಿರೋ ಮೇಲೆ ಮಾತ್ ಮೇಲೆ ನಿಲ್ಲಲ್ಲ ಅಲ್ಲ, ಆ ರೀತಿ ಆಗುತ್ತೆ. ಎಲ್ಲೋ ಒಂದ್ ಕಡೆ ಧ್ರುವಂತ್ ಹೇಳಿರೋದು ತಪ್ಪಂತ ನಾವು ಹೇಳಕ್ ಬರಲ್ಲ, ಅದು ಜನಗಳಿಗೆ ಬಿಟ್ಟಿರೋದಾಗಿರುತ್ತೆ.
ಇಲ್ಲ, ಯಾವ ಥರ ತಪ್ಪು ಅಂತ ಭಾವಿಸ್ಬೇಕು ಅಂತಂದರೆ, ಓಕೆ, ಈ ಹುಡುಗ ಈ ಹುಡುಗಿ ಏನಪ್ಪ ಈ ಥರ ಕ್ಯಾರೆಕ್ಟರ್ ಇವಳ್ದು, ಮೊದಲು ಯಾವುದೋ ಹುಡುಗನ ಜೊತೆ ಕ್ಲೋಸ್ ಆಗೋಕ್ಕೆ ಪ್ರಯತ್ನ ಪಟ್ಲು, ಅದಾದ ನಂತರ ಇನ್ನೊಬ್ಬ, ಅದಾದ ನಂತರ ಮತ್ತೊಬ್ಬ, ಈ ಥರ ಹೇಳಿದಾಗ ಒಂದು ಕ್ಯಾರೆಕ್ಟರ್ ತುಂಬ ಕೆಳಗಡೆ ಕೆಳಗಡೆ ಹಾಕಿದಂಗೆ ಆಗಲಿಲ್ವಾ ಅಂತ.
ಓಕೆ. ಹಾ ಸರ್, ನಾನು ಈ ಒಂದು ವಿಷಯನ ಬಿಗ್ ಬಾಸ್ ಮನೆಯಲ್ಲಿ ಅದು ಆ ರೀತಿ ಆಗಲ್ಲ ಅನ್ಕೊಂತೀನಿ. ಯಾಕಂದ್ರೆ ಕ್ಯಾಮ್ರಾಗಳಿರ್ತವೆ, ಎಲ್ಲ ಇರ್ತವೆ.
ಹ್ಞೂ
ಆದ್ರೆ ಗೇಮ್ ಅಂತ ಬಂದಾಗ ಬಿಗ್ ಬಾಸ್ ಮನೆಯಲ್ಲಿ ಗೇಮ್ಗಳ ತರ ನಡೀತಾ ಇರುತ್ತೆ. ಈ ಒಂದು ಏನು ಅವ್ರೇನು ಬ್ಲೇಮ್ ಮಾಡ್ತಾರಲ್ಲ ಅಂತ ಅಥವಾ ಅವ್ರ ಮೇಲೆ ಏನು ಆರೋಪ ಮಾಡ್ತಿದಾರಲ್ಲ, ಅದು ಬಿಗ್ ಬಾಸ್ ಮನೆಯಲ್ಲಿ ನಿರಂತರವಾಗಿ ನಡ್ಕೊಂಡು ಬಂದಿದೆ.
ಹ್ಞೂ
ಹಿಂದಿನ ತರ ಟಾಸ್ಕ್ ವಿಚಾರದಲ್ಲಾಗಿರ್ಬೋದು, ಅಥವಾ ಈ ರೀತಿ ನಡ್ಕೊಂಡು ಹೋದ್ರೆ ಮುಂದೆ ಅವರಿಗೆ ಹೆಲ್ಪ್ ಆಗುತ್ತೆ ಅನ್ನೋದು ಒಂದೊಂದು ಗೇಮ್ ಪ್ಲೇ ರೀತಿ ಇರುತ್ತೆ. ಆ ಒಂದು ಗೇಮ್ ಪ್ಲೇ ಮೇಲೆ ಅವ್ರು ಹೇಳಿದ್ರೆ ಅವ್ರು ಎಲ್ಲೊಂದ್ ಕಡೆ ಬಚಾವ್ ಆಗ್ತಾರೆ, ಕ್ಲಾಸ್ ತಗೊಳ್ಳೋ ವಿಚಾರದಲ್ಲಿ ಬಚಾವ್ ಆಗ್ತಾರೆ.
ಓಕೆ.
ಅಂದ್ರೆ ಯಾವ ರೀತಿ ಅಂದ್ರೆ ಈಗ ಧ್ರುವಂತ, ಈಗ ಸೂರಜ್, ನಾವು ಬಂದು ಇಲ್ಲಿ ಏನ್ ಮಾತಾಡ್ತೀವಿ ಅಂದ್ರೆ ಸೂರಜ್ ಅವ್ರ ಜೊತೆ ಅವ್ರು ಏನ್ ಲವ್ ಟ್ರ್ಯಾಕ್ ಮಾಡ್ಕೊಂಡು ಅದೊಂದು ಗೇಮ್ ಪ್ಲೇನಾ ಅಂತ ಈ ರೀತಿ ನಾವಂತ ಹೇಳಕ್ ಬರ್ತಾ ಇಲ್ಲ.
ಹ್ಞೂ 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 ಹ್ಞೂ
ಎಲ್ಲಿ ಇಡೀ ಕರ್ನಾಟಕ ಜನತೆ ನಾವು ನೋಡ್ತಿದ್ವಿ ಟ್ರೋಲ್ ಪೇಜಲ್ಲಿ ಅದನ್ನೇ ಅವ್ರಿಗೆ ಟ್ರೋಲ್ ಮಾಡ್ತಾ ಇದ್ರು, ಇವ್ರಿಗೆ ಫೇಕು ಅದು ಇದು ಅಂತ ಬ್ಲೇಮ್ ಮಾಡ್ತಿದ್ದಲ್ಲ.
ಹೌದೌದೌದು. ಹ್ಞೂ
ಅದೇ ವಿಚಾರನೇ ಧ್ರುವಂತ್ ಅವರು ಮಾತಾಡಿದ್ದಾರೆ. ಆದ್ರೆ ಅವ್ರು ಏನ್ ಮಾತಾಡಿದಾರಲ್ಲ ಆ ಒಂದು ಮಾತು ಮೇಲೆ ಸರಿಯಾಗಿ ಸ್ಟ್ಯಾಂಡ್
ಆ ಸೆಂಟೆನ್ಸ್ ನೋಡಬೇಕು. ಆ ಸೆಂಟೆನ್ಸ್ ಅಂದರೆ ಏ ಅವನು ಬಂದ ಅವನ ಜೊತೆ ಹೋದ್ಲು ಹಿಂಗೇನಾದರೂ ಮಾತಾಡಿದರೆ ತಪ್ಪು.
ಮಾತಾಡಿದ್ರೆ ತಪ್ಪಾಗಿರುತ್ತೆ.
ಮೊದಲು ನನ್ನ ಜೊತೆ ಕ್ಲೋಸ್ ಆಗೋದಕ್ಕೆ ಪ್ರಯತ್ನ ಪಟ್ಟರು ಆ್ಯಸ್ ಅ ಫ್ರೆಂಡ್ ಆಗಿ, ಅದಾದ ನಂತರ ಅಭಿಷೇಕು, ಅದಾದ ನಂತರ ಸೂರಜ್ ಜೊತೆ ಕ್ಲೋಸ್ ಆಗಿದ್ರು, ಈ ಥರ ಮಾತಾಡಿದರೆ ಓಕೆ, ಅವ್ರ ಸ್ಟ್ಯಾಂಡ್ನ ಅವ್ರು ತೊಗೊಂಡಿದ್ದು ಕರೆಕ್ಟ್ ಅನಿಸುತ್ತೆ.
ವರ್ಕ್ ಆಗಿಲ್ಲ. ಹೌದು.
ಬಟ್ ಒಂದು ಹುಡುಗಿ ವಿಷಯದಲ್ಲಿ ಮೊದಲು ನೋಡು ಅವ್ನು ನನ್ನ ಹತ್ರ ಬರೋದಕ್ಕೆ ಪ್ರಯತ್ನ ಪಟ್ಲು ಅಂದರೆ ಅದು ಬೇರೆ ಥರ ವರ್ಡ್ಸ್ ಏನಾದರೂ ಯೂಸ್ ಮಾಡಿದರೆ ಖಂಡಿತವಾಗ್ಲೂ ಅದನ್ನು ನಾವು ಕಣ್ಣೆ ಮಾಡಬೇಕಾಗತ್ತೆ.
ಹಾ ಹಾ ಹೌದು, ಕಣ್ಣೆ ಮಾಡಬೇಕಂತ.
ಓಕೆ, ಇನ್ನೊಂದು ವಿಷಯಕ್ಕೆ ಬರೋಣ. ಯಾಕೆ ಅಂತಂದರೆ ಬಿಗ್ ಬಾಸ್ ಈ ಸರಿ ರೂಲ್ಸನ್ನ ಬ್ರೇಕ್ ಮಾಡಿದಷ್ಟು ಯಾವ ಸರಿನೂ ಆಗಿಲ್ಲಪ್ಪ.
ಹೌದು.
ಲಾಸ್ಟ್ ಸಾರಿ ಕೂಡ ಒಂದು ಬಿಗ್ ಬಾಸ್ ರೂಲ್ಸ್ನ ಬ್ರೇಕ್ ಮಾಡಿದರು. ಏನು ಅಂತಂದರೆ, ಡ್ರೆಸ್ ಚೇಂಜಿಂಗ್ ರೂಮಲ್ಲಿ ಹೋಗಿ ಮಾತಾಡಿಕೊಂಡು ಚೈತ್ರ ಕುಂದಾಪುರ ಅವರು, ಅದು ತುಂಬ ದೊಡ್ಡ ಇಶ್ಯೂ ಆಗಿತ್ತು.
ದೊಡ್ಡ ವಿಷಯ.
ಈ ಸರಿ ಕೂಡ ಜಾಹ್ನವಿ ಮತ್ತು ಅಶ್ವಿನಿ ಗೌಡ ಡ್ರೆಸ್ ಚೇಂಜಿಂಗ್ ರೂಮಲ್ಲಿ ಮಾತಾಡ್ಕೋತಾರೆ, ನಾವು ಡ್ರಾಮಾ ಮಾಡೋಣ, ಆ್ಯಸ್ ಅ ಫ್ರೆಂಡ್ಶಿಪ್ ಕಟ್ಟಾಗಿದೆ ಅನ್ನೋ ಥರ, ಅದಾದ ನಂತರ ನೋಡ್ಕೊಳ್ಳೋಣ ಅಂತ. ಅದು ನಿಜವಾಗ್ಲೂ ಕಟ್ಟಾಯಿತು, ಅದು ಬೇರೆ ಮಾತು. ಬಟ್ ಈ ಥರ ಮೈಕ್ ಇಲ್ದಾಗ ಒಂದೇನೋ ಒಂದು ಆಪರ್ಚುನಿಟಿ ಕೊಟ್ಟಿರ್ತಾರೆ ಡ್ರೆಸ್ ಚೇಂಜ್ ಮಾಡ್ಕೊಳ್ಳೋದಕ್ಕೆ ಹಾಗೆ ಹೀಗೆ ಅಂತ. ಆವಾಗ ಹೋಗಿ ಈ ಥರ ಪ್ಲ್ಯಾನ್ ಮಾಡಿಕೊಂಡು ಅದನ್ನು ಜನರ ಮುಂದೆ ತೋರಿಸ್ಕೊಂಡು ಫೇಕಾಗಿ ಆಡೋದಕ್ಕೆ ಪ್ರಯತ್ನ ಪಟ್ಟಂಥ ಈ ಇಬ್ಬರ ಬಗ್ಗೆ ಏನು ಹೇಳೋಕ್ಕೆ ಇಷ್ಟಪಡ್ತೀರಾ?
ನಾನು ಇದನ್ನ ಏನು ಬಿಗ್ ಬಾಸ್ ಏನು ನಡ್ಸ್ಕೊಡ್ತಾರಲ್ಲ ಅವರಿಂದನೂ ಒಂದು ಮಿಸ್ಟೇಕ್ ಆಯ್ತು ಅನ್ಕೊಂತೀನಿ.
ಹ್ಞೂ
ಯಾಕಂದ್ರೆ ದೊಡ್ಡ ಮಿಸ್ಟೇಕ್ ಇದು.
ಹ್ಞೂ
ಇದನ್ನ ಜನರಿಗೆ ತೋರಿಸ್ಲಿಲ್ಲ ಅಂದ್ರೆ ಒಂದು ಅಂದ್ರೆ
ಅಲ್ಲ ಅಲ್ಲ, ಅಲ್ಲಿ ತೋರ್ಸೋಕ್ಕೆ ಬರಲ್ಲ, ಡ್ರೆಸ್ ಒಳಗೆ ಡ್ರೆಸ್ ಚೇಂಜ್ ಮಾಡೋಕ್ಕೆ ಹೋಗಿದ್ದಾರೆ ಅಂತ ಅನ್ಕೋತಾರೆ ಅಷ್ಟೇ.
ಅಂದ್ರೆ ಪೌಡರ್ ರೂಮ್ ಅಂತ ಹೇಳಿದ್ರು. ಪೌಡರ್ ರೂಮ್ ಅಂದ್ರೆ ಮೇಕಪ್ ರೂಮ್ ಇರುತ್ತಲ್ಲ, ಅಲ್ಲಿ ಮೈಕ್ ವಿತೌಟ್ ಮೈಕ್ ಅವ್ರು ಮಾತಾಡಿರೋದು ಅಂತ ಹೇಳಿದ್ರೆ ಹಾ ಹೌದು, ಡ್ರೆಸ್ ಚೇಂಜಿಂಗ್ ರೂಮ್ ಆದ್ರೆ ಅದೇನ್ ಮಾಡೋಕ್ಕಾಗಲ್ಲ.
ಹ್ಞೂ
ಆದ್ರೆ ಇದೊಂದು ಇವರಾಗೆ ಹೇಳ್ಕೊಳ್ಳಿಲ್ಲ ಆಗಿದ್ದಿದ್ರೆ.
ಏನು ಗೊತ್ತಾ, ಅಲ್ಲಿ ಒಂದು ರೂಲ್ಸು ಇರುತ್ತೆ ಆ್ಯಕ್ಚುಲಿ. ಏನು ಗೊತ್ತಾ, ಒಬ್ಬೊಬ್ರು ಹೋಗ್ಬೇಕು ಅನ್ನೋದಿರುತ್ತೆ.
ಒಬ್ಬೊಬ್ಬರು ಹೌದು.
ಇವ್ರಿಗೆ ಅವಶ್ಯಕತೆ ಬಿದ್ದಾಗ ಅಥವಾ ಏನೋ ಮಾಡೋದಕ್ಕೋಗಿ ಇಬ್ಬಿಬ್ಬರು ಹೋಗಿ ಇದನ್ನು ಮಾಡ್ತಾರೆ.
ಹೌದು.
ಬಟ್ ಅದನ್ನು ಒಂದು ಸ್ವಲ್ಪ ನೋಡ್ಕೊಬಿಟ್ಟು ಈ ಸರಿ ಕಿಚ್ಚ ಸುದೀಪ್ ಸರು ಇದನ್ನು ಮಾತ್ರ ತರಾಟೆಗೆ ತೊಗೊಳ್ಳೇಬೇಕು.
ಹೌದು
ಯಾಕೆಂದರೆ ನೀವು ನಿಮ್ಮ ವೈಯಕ್ತಿಕ ಅಥವಾ ವ್ಯಕ್ತಿತ್ವದ ಆಟ ಆಡೋದಕ್ಕೆ ಬಂದಾಗ ನೀವು ಹೇಗಿದ್ದೀರೋ ಅದನ್ನು ಜನರ ಮುಂದೆ ತೋರಿಸುವಂಥ ಪ್ರಯತ್ನ.
ಹೌದು
ನೀವು ಒಳಗಡೆ ಹೋಗಿ ಯಾರಿಗೂ ಗೊತ್ತಾಗದಂಗೆ ಒಂದು ಗೇಮ್ ಪ್ಲ್ಯಾನ್ ಮಾಡಿಕೊಂಡು ಹೊರಗಡೆ ಬಂದು ಅದನ್ನು ಫೇಕಾಗಿ ತೋರಿಸ್ಕೊಂಡು ಆಡಿದರೆ ಖಂಡಿತವಾಗ್ಲೂ ಅದು ಜನರ ಕಣ್ಣಿಗಂತೂ ದೊಡ್ಡದು. ಈಗ ನೋಡಿ, ಈ ವಾರನೂ ನಾನು ಏನೂ ಮಾಡಿಲ್ಲ ಅಂತಲೇ ಅಶ್ವಿನಿ ಗೌಡ ಅವ್ರು ಹೋಗೋದು ಎಲ್ಲಿಗೆ, ಸ್ಯಾಟರ್ಡೇ ಪಂಚಾಯತಿಗೆ.
ಹೌದು
ಬಟ್ ಈ ಸರಿನೂ ಸ್ಯಾಟರ್ಡೆ ಪಂಚಾಯತಿಯಲ್ಲಿ ಇದೇ ವಿಷಯನ ದೊಡ್ಡದಾಗಿ ಕಿಚ್ಚ ಸುದೀಪ್ ಅವರು ಹೇಳಿ ತರಾಟೆಗೆ ತಗೋತಾರೆ ಅಂತ ಅನ್ಸುತ್ತೆ.
ಹೌದು
ಅದು ಏನೋ ಏನೋ ಗೊತ್ತಿಲ್ಲ, ಮೊದಲ ವಾರದಿಂದನೂ ಫಸ್ಟ್ ವೀಕು ಸೆಕೆಂಡ್ ವೀಕ್ ಯಾಕೋ ಎಲ್ಲೋ ಫಾರ್ಸಾಲಿಟಿ ಮಾಡಿದರು ಅಶ್ವಿನಿ ಗೌಡ ಅವ್ರಿಗೆ, ಏನೋ ಅನ್ಲಿಲ್ಲ ಅನ್ನುವಂಥ ಮಾತುಗಳು ಕೇಳಿ ಬಂತು.
ಹೌದು
ಬಟ್ ಥರ್ಡ್ ವೀಕಿಂದ ಸುದೀಪ್ ಸರ್ ಸ್ಟಾರ್ಟ್ ಮಾಡಿದ್ದು ಇಲ್ಲಿವರೆಗೂ ಕೂಡ ಅಶ್ವಿನಿ ಅವ್ರಿಗೆ ಬೈಯೋದು ನಿಲ್ಸೇ ಇಲ್ಲ. ನನಗೆ ಅನ್ಸಿದ ಮಟ್ಟಿಗೆ ಬೈದಿದ್ದಾರೆ.
ಹೌದು.
ಅಂದರೆ ಬೈಯೋದಂದರೆ ಡೈರೆಕ್ಟಾಗಿ ಬೈಯೋದಲ್ಲ ರೀ, ಒಂದು ಕೆಲವೊಂದು ಮಾತುಗಳು ಇರ್ತಾವಲ್ಲ, ಆ ಮಾತಲ್ಲೇ ಪಂಚ್ ಹೊಡಿತಾರಲ್ಲ ಸುದೀಪ್ ಸರು, ಅದರಲ್ಲೇ ಆ ವ್ಯಕ್ತಿಗೆ ಗೊತ್ತಾಗಿರುತ್ತೆ, ಓ ಇವ್ರು ನನಗಂದಿದ್ದಾರೆ, ನನಗೆ ಈ ಥರ ಹೊರಗಡೆ ಪೋರ್ಟ್ರೇಟ್ ಆಗಿದೆ, ಅದನ್ನು ನನಗೆ ತಿಳಿಸಿದ್ದಾರೆ ಅಂತ ಹೇಳಿ ಅಲ್ಲೇ ಕುಗ್ಗಿಸ್ಬಿಟ್ಟಿದ್ದಾರೆ. ನೋಡಿ, ಅಶ್ವಿನಿ ಗೌಡ 2-3 ವಾರದಿಂದ ಯಾಕೆ ಸೈಲೆಂಟ್ ಇದ್ದಾರೆ ಗೊತ್ತಾ? ಮೊದಲು ನೋಡಿ 2-3 ವಾರದಿಂದ ಹೆಂಗೆ ಚಿರಾಟ ಹಾರಾಟ, ಅವ್ರ ಬಗ್ಗೆ ಮಾತಾಡೋದು ಇವ್ರ ಬಗ್ಗೆ ಮಾತಾಡೋದು. ನಿನ್ನೆ ಅಷ್ಟು ಮೆಣಸಿನ್ಕಾಯಿ ತಿನ್ನಿಸ್ತಾ ಇದ್ದಾರೆ, ಒಂದು ಮಾತಾಡಲಿಲ್ಲ. ಕೆಲವೊಬ್ರಿಗೆ ಮಾತ್ರ ಮಾತಾಡಿದ್ರು, ಕೆಲವೊಬ್ರಿಗೆ ಮಾತಾಡಲೇ ಇಲ್ಲ. ಹಾಂ ಆಯಿತು ಅಂತ ಹೇಳಿದ್ರು. ಬಟ್ ಅಲ್ಲಿ ಅರ್ಥ ಆಗುತ್ತೆ ಕಿಚ್ಚ ಸುದೀಪ್ ಅವರ ಒಂದು ಮಾತು ಅವರ ಆಳಕ್ಕೆ ಎಷ್ಟು ನಟ್ಟಿದೆ ಅನ್ನೋದು. ಓಕೆ, ಈಗ ಇದನ್ನು ಈ ವಿಷಯನ ದೊಡ್ಡದು ಮಾಡಿ ಅಶ್ವಿನಿ ಗೌಡ ಮತ್ತು ಜಾಹ್ನವಿ ಅವ್ರಿಗೆ ಏನು ಶಿಕ್ಷೆ ಕೊಡಬೇಕು ನಿಮ್ಮ ಪ್ರಕಾರ?
ನನ್ನ ಪ್ರಕಾರ ಅವರಿಗೆ ಒಂದು ನಾಮಿನೇಟ್ ಆಗ್ಲೇಬೇಕು.
ಡೈರೆಕ್ಟ್ ನಾಮಿನೇಷನ್.
ಯಾಕಂದ್ರೆ ಇವರಿಗೂ ಸಿಕ್ತು ಅಲ್ಲಿ ರಿಷಾ ಅವರಿಗೆ ಮೂಲ ನಿಯಮ ಮುರಿದಿರೋದಲ್ಲ, ಇದು ಮೂಲ ನಿಯಮನೇ ಆಗಿರುತ್ತೆ.
ನಾನು ಜೈಲ್ಗೆ ಹಾಕಿದ್ರು ಅವ್ರನ್ನ, ಇವ್ರನ್ನ ಹೊರಗೆ ಹಾಕಿಬಿಡ್ಬೇಕಾ?
ಹೌದು, ಇಲ್ಲಿ ಹೌದು. ಆದ್ರೆ ಒಂದೇನಾಗುತ್ತೆ ಅಂದ್ರೆ ಸರ್, ಇಲ್ಲಿ ಜಾನ್ವಿ ಅವರು ಅದನ್ನ ಮುಂದುವರ್ಸಿಲ್ಲ. ಅವ್ರು ಏನ್ ಹೇಳ್ತಾರೆ, ಹೌದು ನನಗೆ ನಾನು ಮಾತಾಡಿರೋದಂತೂ ನಿಜ, ಆದ್ರೆ ಅದನ್ನ ನಾನೇನ್ ಮಾಡ್ಕೊಂಡಿದ್ದೆ ಅಂದ್ರೆ ಅಲ್ಲಿ ಏನ್ ಅವ್ರಿಗೆ ಡಿಸ್ಕಷನ್ ಮಾಡಕ್ ಕೊಡ್ತಾರಲ್ಲ, ಅಲ್ಲಿ ಸ್ಟೂಡೆಂಟ್ ಆಫ್ the week ಅಂತ ಒಂದೇನ್ ಟಾಸ್ಕ್ ಇರುತ್ತೆ ಕಾಲೇಜ್ ವೀಕಲ್ಲಿ, ಅಲ್ಲಿ ಅವರಿಗೆ ಇಬ್ಬರಿಗೂ ಚರ್ಚೆ ಮಾಡ್ಕೊಳ್ಳೋದ್ರಲ್ಲಿ ಅಲ್ಲಿ ಅವರು ಅಶ್ವಿನಿ ಅವ್ರು ಏನ್ ಹೇಳ್ತಾರೆ, ನಾನು ಅದರದೇ ಪಾರ್ಟ್ ಅಂತ ಏನ್ ಇವರೊಂದು ಒಪ್ಪಂದ ಮಾಡ್ಕೊಂಡಿರ್ತಾರಲ್ಲ, ನಾವು ಫೇಕ್ ಆಗಿ ಜಗಳ ಆ ಒಪ್ಪಂದದಲ್ಲೇ ನಿಂತ್ಕೊಂಡಿರೋರು ಅಶ್ವಿನಿ ಅವರು ಅಂತ ಒಪ್ಕೊಂತಾರೆ.
ಹ್ಞೂ ಹಾಂ ಹ್ಞೂ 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 ಹಾಂ, ಕರೆಕ್ಟ್ ಕರೆಕ್ಟ್ ಅದು. ಎಸ್ ಎಸ್ ಎಸ್,
ಆದ್ರೆ ಜಾನ್ವಿ ಅವರು ನಾನು ಆ ಸ್ಟ್ಯಾಂಡ್ ಮೇಲೆ ಇಲ್ಲ, ನಾನು ಏನಿದ್ದೆ ನನ್ನಲ್ಲಿ ರಿಯಲ್ ಆಗಿ ನಾನು ಜಗಳ ಆಡಿದ್ದೆ, ನಾನು ರಿಯಲ್ ಆಗಿ ನನ್ನ ಒಪಿನಿಯನ್ ಹೇಳಿದೆ.
ಇಂಡಿವಿಜುವಲ್ ಆಗಿ. ಹಾಂ, ಕರೆಕ್ಟ್,
ಆ ರೀತಿ ನೋಡಕ್ ಬಂದ್ರೆ ಅಶ್ವಿನಿ ಅವರು ಇಲ್ಲಿ ತಪ್ಪಿರ್ತಾರೆ, ಜಾನ್ವಿ ಅವರು ಹೌದು ಅಲ್ಲಿ ಒಪ್ಪಂದ ಮಾಡ್ಕೊಂಡಿರ್ತಾರೆ, ಆದ್ರೆ ರಿಯಲ್ ಆಗಿ ಇಲ್ಲಿ ಬಂದು ರಿಯಲ್ ಆಗಿ ಮಾಡಿದೆ, ನಾನು ರಿಯಲ್ ಆಗಿ ಇದ್ದೆ ಅಂತ ಹೇಳಿದಾಗ ಹೌದು ನಮಗೂ ಎಲ್ಲೊಂದ್ ಕಡೆ ಅನ್ಸ್ತು. ಅಲ್ಲಿ ವಿನ್ ಆಗಿದ್ದು ಕೂಡ ಜಾನ್ವಿ ಅವರೇ, ಅಂದ್ರ ರೀತಿಯಲ್ಲಿ ರಿಯಲ್ ಆಗಿದ್ದವರು ಜಾನ್ವಿ ಅವ್ರು ಅನ್ಸ್ತು.
ಹೌದು.
ಅಂದ್ರೆ ಆ ಒಂದು
ಬಟ್ ಏನು ಗೊತ್ತಾ, ಅದು ಒಂದು ಸ್ವಲ್ಪ ಹೊರಗಡೆ ಬರಲಿಲ್ಲ ಅಂದಿದ್ರೆ ಅದಾದ ನಂತರ ಅವರು ಓಕೆ ಅದೊಂದು ಟಾಸ್ಕ್ ಆದ್ಮೇಲೆ ಇಬ್ಬರು ಕೂಡಿಬಿಟ್ಟಿದ್ರು, ಇವ್ರು ಜನರನ್ನ ಮೂರ್ಖರು ಮಾಡಿರ್ತಿದ್ರು ಅಲ್ವಾ?
ಹೌದು ಹೌದು
ಈಗ ನೋಡಿ ಅಲ್ಲಿ ಜಗಳ ಮಾಡಿದವ್ರ ಜೊತೆ ಮಾಡಿ ಅದಾದ ನಂತರ ಓ ನೋಡು ಇವರೆಲ್ಲ ಬಿರುಕು ಬಿಡ್ತು ಹಾಗೆ ಹೀಗೆ ಅಂತ ಜನ ಮಾತಾಡಿದಾಗ ನೆಕ್ಸ್ಟ್ ವೀಕ್ ಬಂದು ನಾನು ನಿನ್ನ ಜೋಡಿ ಅಂತ ಮಾತಾಡ್ಕೊಂಡು ಕೂತ್ಕೊಂಡ್ರೆ ಇವ್ರು ಜನರನ್ನ ಬಕ್ರ ಮಾಡ್ದಂಗೆ, ಬಿಗ್ ಬಾಸ್ನೇ ಬಕ್ರ ಮಾಡ್ದಂಗೆ ಇವರು ಆ್ಯಕ್ಚುಲಿ ಆ ಒಂದು ಕ್ರಮಕ್ಕೆ ಖಂಡಿತವಾಗ್ಲೂ ದೊಡ್ಡ ಶಿಕ್ಷೆ ಕೊಡಬೇಕು.
ಹೌದು ಹೌದು
ನನಗನ್ಸಿದ ಮಟ್ಟಿಗೆ ಜೈಲಿಗೆ ಒಂದು ವಾರ ಹಾಕ್ಬಿಟ್ರೆ ಓಕೆ, ನೋ ಪ್ರಾಬ್ಲಮ್. ಇಲ್ಲ ಅಂತಂದರೆ ಕ್ಯಾಪ್ಟನ್ಸಿ ಇವರಿಗೆ ಕೊನೆವರೆಗೂ ಸಿಗಬಾರ್ದು.
ರೇಸ್ ಹೌದು
ಅದಾದ ನಂತರ ಪ್ರತಿ ವಾರನೂ ಕೂಡ ಇವರು ನಾಮಿನೇಷನಲ್ಲಿ ಇರಬೇಕು. ಇಂಥ ಒಂದು ಶಿಕ್ಷೆ ಕೊಟ್ಟರೆ ಮುಂದೆ ಅಂದರೆ ಮುಂದಿನ ಸೀಸನ್ಗಳಲ್ಲೂ ಕೂಡ ಇಂಥ ತಪ್ಪುಗಳನ್ನು ಮಾಡಬಾರ್ದು. ಕೆಲವೊಂದು ರೂಲ್ಸ್ಗಳಿದ್ದಾವೆ, ಗುಸು ಗುಸು ಮಾತಾಡಬಾರ್ದು, ಮೈಕ್ ಬಿಟ್ಟು ಮಾತಾಡಬಾರ್ದು, ಆಮೇಲೆ
ಹಲ್ಲೆ ಮಾಡಬಾರ್ದು.
ವಾಶ್ರೂಮಲ್ಲಿ ಹೋಗಿ ಮಾತಾಡೋಕ್ಕೆ ಹೋಗಬಾರ್ದು, ಇಬ್ಬರಿಗಿಂತ ಹೋಗಬಾರ್ದು, ಡ್ರೆಸ್ ಚೇಂಜ್ ಮಾಡ್ಕೊಳ್ಳೋಂಥ ರೂಮಲ್ಲಿ ಯಾರು ಒಬ್ಬೊಬ್ಬರೇ ಹೋಗಬೇಕು, ಹೀಗೆಲ್ಲ ರೂಲ್ಸ್ಗಳಿದ್ದಾವೆ. ಇವನ್ನ ಬ್ರೇಕ್ ಮಾಡಿದರೆ ಮತ್ತು ಅದು ಬಿಗ್ ಬಾಸ್ ಆಟ ಹೇಗಾಗುತ್ತೆ? ನಿಮ್ಮಿಬ್ಬರು ಇಂಡಿವಿಜುವಲ್ ಆಟ ಆಡೋದಾದರೆ ಇಲ್ಲಿ ಗೇಮ್ ಆಡಿದರೆ ಖಂಡಿತವಾಗ್ಲೂ ಬಿಗ್ ಬಾಸ್ ನೋಡೋರಿಗೆ ನೀವು ಮಾಡುವಂಥ ಮೋಸ ಅಂತ ಅನ್ಕೋತೀನಿ.
ಹೌದು
ಅಶ್ವಿನಿ ಮೇಡಮ್ ತುಂಬ ಟ್ರೈ ಮಾಡ್ತಾ ಇದ್ದಾರೆ ಕಿಚ್ಚನ ಚಪ್ಪಾಳೆ ತಗೊಳ್ಳೋದಕ್ಕೆ, ಆಮೇಲೆ ಬೆಸ್ಟ್ ಪರ್ಫಾರ್ಮೆನ್ಸ್ ತೊಗೊಳೋದಕ್ಕೆ, ಕ್ಯಾಪ್ಟನ್ ಆಗೋದಕ್ಕೆ. ಬಟ್ ಹೀಗೆಲ್ಲ ಮಾಡಿದ್ದೀರಿ ಅಂದಮೇಲೆ ಹೆಂಗೆ ಕೊಡೋದಕ್ಕಾಗತ್ತೆ, ಮನಸ್ಸೇ ಬರೋಲ್ಲ. ಇದೆಲ್ಲರ ನಡುವೆ ಓಕೆ, ಗಿಲ್ಲಿಗೆ ಮೆಣಸಿನ್ಕಾಯಿ ತಿನ್ನಿಸಿದ್ದಾಯಿತು, ಸಿಕ್ಕಾಪಟ್ಟೆ ಉರ್ಕೊಂಡ್ಬಿಟ್ರು ಅವರು ಕೂಡ. ಒಂದು ಆಪಾದನೆ ಅವ್ರ ಮೇಲೆ ಬಂದ್ಬಿಡ್ತೀಗ, ಏನು ಅಂತಂದರೆ ಧ್ರುವಂತ ಒಂದು ಆಪಾದನೆ ಮಾಡ್ತಾರ, ನೀನು ಬನಿಯನ್ ಹಾಕ್ತೀಯಾ, ಬಡವ ಅಂತ ಪೋರ್ಟ್ರೇಟ್ ಮಾಡ್ತೀಯಾ, ನಿನ್ನ ಹತ್ರ ಒಂದು ದೊಡ್ಡ ಕಾರ್ ಇದೆ, 100 ಕುರಿ ಇದೆ, ಹಾಗೆ ಹೀಗೆ ಅಂತ ಹೇಳಿ. ಗಿಲ್ಲಿ ಯಾವತ್ತೂ ಹೇಳಿಲ್ಲ ನಾನು ಬಡವ ಅಂತ, ಅಥವಾ ನಾನು ಶ್ರೀಮಂತ ಅಂತಲೂ ಎಲ್ಲೂ ಹೇಳ್ಕೊಂಡಿಲ್ಲ.
ಹೌದು.
ಅದನ್ನು ಆತನ ಪೋರ್ಟ್ರೇಟ್ ಮಾಡ್ತಾ ಇದ್ದಾನೆ ಅಂತ ಧ್ರುವಂತ್ ಜನರಿಗೆ ತೋರಿಸುವಂಥ ಪ್ರಯತ್ನ ಪಟ್ರ, ಅಥವಾ ಅವನ ಮೇಲಿನ ಉರಿಗೆ ಈ ಥರ ಧ್ರುವಂತ್ ಮಾತಾಡ್ತಾ ಇದ್ದಾರ ಅಂತ?
ನಾನು ಧ್ರುವಂತ್ ಅವರಿಗೆ ಜಾಣ ಅಂತ ಹೇಳೋ, ಅವ್ರ ಮೂರ್ಖತನ ಅಂತ ಹೇಳೋ ಅಂತ ನಂಗೆ ಅರ್ಥ ಆಗಲ್ಲ.
ಹ್ಞೂ
ಯಾಕಂತ ಹೇಳಕ್ ಬಂದ್ರೆ ಅವರಿಗೆ ಏನು ಮಾತಾಡ್ತಾರೆ ಅವರಿಗೆ ಅದ್ರ ಬಗ್ಗೆ ಏನು ನಾಲೆಜೇ ಇರಲ್ಲ ಅನ್ಕೊಂತೀನಿ.
ಕ್ಲಾರಿಟಿ ಇರಲ್ಲ.
ಯಾಕಂದ್ರೆ ಏನು ಬೇಕು ಅದು ಮಾತಾಡ್ಕೊಂತ ಇರ್ತಾರೆ ಅವರು.
ಹ್ಞೂ
ಈಗ ಅಲ್ಲಿ ಕಾವ್ಯ ಅವರಿಗೆ ಏನೋ ಒಂದು ಹೇಳ್ತಾರೆ, ಅದು ನನ್ನ ಒಪಿನಿಯನ್ ಅಂತ ಹೇಳ್ತಾರೆ.
ಹೌದು.
ನೀವು ನಿಮ್ಗೆ ಕ್ವಶನ್ ಕೇಳಿದಾಗ ಅದಕ್ಕೆ ನೀವು ಏನು ಹೇಳ್ತೀರಾ ಅದಕ್ಕೊಂದು ನೀವು ಅದಕ್ಕೆ ಜಸ್ಟಿಫಿಕೇಶನ್ ಕೊಡ್ಬೇಕಲ್ವ, ಅದನ್ನು ಅವ್ರು ಕೊಡಕ್ಕೆ ಬಂದು ಬರಲ್ಲ. ಇಲ್ಲಿ ಬಂದು ಸುಳ್ಳು ಸುಮ್ಮನೆ ಏನೇನೋ ಹೇಳೋದು, ಬನಿಯಾನ್ ಹಾಕೊಂಡು ಬಂದ್ರೆ ಬಡವ ಅಂತ. ಬನಿಯಾನ್ ಹಾಕೊಂಡು ಬಂದ್ರೆ ಯಾರು ಬಡವ ಆಗ್ತಾರೆ ಅಂದ್ರೆ ನೀವು ತಿಳ್ಕೊಂಡಿರೋದು ನಿಮ್ ತಪ್ಪಾಗಿರುತ್ತೆ.
<laughs> ಹೌದೌದು.
ಅದನ್ನ ನೀವು ಬೇರೆಯವರು ಬಡವ ಅಂತ ಹೇಳೋದು, ಅವನು ಬಡವ ಅಂತ.
ಆ್ಯಕ್ಚುಲಿ ಗಿಲ್ಲಿ ಹೇಳೇ ಇಲ್ಲ ನಾನು ಬಡವ ಅಂತ. ಎಲ್ಲಿ ಹೇಳಿದ್ದಾರೆ?
ಹೌದು, ಅವ್ರು ಹೇಳೋದಿಲ್ಲ.
ಹೇಳೇ ಇಲ್ಲ ಅವರು.
ಮತ್ತೆ ಬಿಗ್ ಬಾಸ್ ಮನೆಯಲ್ಲಿ ಬಡವ ಶ್ರೀಮಂತ ಮತ್ತೆ ಏನು, ನಾನು ಅದೇ ಹೇಳ್ತಾ ಇರ್ತೀನಿ, ಬ್ಯಾಕ್ಗ್ರೌಂಡ್ ಲೆಕ್ಕಕ್ಕೆ ಬರಲ್ಲ.
ಏನೂ ಇಲ್ಲ. ಹಾಂ,
ಇಲ್ಲಿ ಬಿಗ್ ಬಾಸ್ ಮನೇಲಿ ಬಂದಾದ್ಮೇಲೆ ಅವ್ರು ಏನು ವ್ಯಕ್ತಿತ್ವಗಳಿರುತ್ತೆ ಅದಷ್ಟೇ ಮುಖ್ಯ ಆಗುತ್ತೆ ಹೊರತು ಅವರು ಹಿಂದೆ 100 ಸಿನಿಮಾಗಳು ಮಾಡಿರಲಿ ಅಥವಾ ಒಂದು ಯೂಟ್ಯೂಬ್ ಚಾನೆಲಿಂದ ಬರಲಿ ಅಥವಾ ಅವನು ಬಡವ ಆಗಿರಲಿ ಶ್ರೀಮಂತ ಆಗಿರಲಿ, ಇದು ಯಾವುದಕ್ಕೂ ಲೆಕ್ಕಕ್ಕೆ ಬರಲ್ಲ.
ಹೌದೌದೌದು. ಹ್ಞೂ ಹೌದೌದೌದು,
ಲೆಕ್ಕಕ್ಕೆ ಬರೋದು ಒಂದೇ, ಅಲ್ಲಿ ಯಾವ ರೀತಿ ವ್ಯಕ್ತಿತ್ವಗಳ ಆಟನ ಆಡಿದ್ರು ಅಂತ.
ಆಡ್ತಾರೆ ಅಂತ. ಹಾಗೆ ಶ್ರೀಮಂತರು ಬಡವರು ಅಂತ ಅಂದರೆ ಈಗ ಡಾಗ್ ಅದು ಮಾರಾಟ ಮಾಡ್ತಾರಲ್ಲ, ಅವ್ರ ಹೆಸರೇನು ಅವ್ರದ್ದು?
ಇವರು ಸತೀಶ್ ಅಂತ.
ಸತೀಶ್ ಅವರು. ಸತೀಶ್ ಅವ್ರ ಹತ್ರ ಲಕ್ಷ ಲಕ್ಷ ದುಡ್ಡಿದೆ. ಅವರು ಬಿಗ್ ಬಾಸ್ ಬರೋದಕ್ಕೆ ಒಂದು 20 ಲಕ್ಷ ಖರ್ಚು ಮಾಡಿದ್ರಂತೆ.
ಹೌದು ಹೌದು.
ಅವ್ರಿಗೆ ವಿನ್ನಿಂಗ್ ಪ್ರೈಸ್ ಏನಾದರೂ ಇದಾಗತ್ತಾ?
ಇಲ್ಲ, ವ್ಯಕ್ತಿ.
ನೋ, ಅಲ್ಲಿ ವೈಯಕ್ತಿಕ ಅಥವಾ ವ್ಯಕ್ತಿತ್ವದ ಆಟ ಮುಖ್ಯ ಆಗತ್ತೆ. ಬಡವ ಶ್ರೀಮಂತ ಅನ್ನೋದು ಬರಲ್ಲ. ಅಷ್ಟಾಗಲಿ ಪಾಪ ಗಿಲ್ಲಿ ಅದನ್ನು ಕ್ಲಾರಿಫೈ ಮಾಡೋದಕ್ಕೆ ಪ್ರಯತ್ನ ಪಟ್ಟರು. ಅಣ್ಣ ಗಾಡಿ ಸೆಕೆಂಡ್ಸಲ್ಲಿ ತಗೊಂಡಿದ್ದಾನ ಒಂದು ಮನೆಯಲ್ಲಿ, ಓಕೆ ಆತ ದುಡಿತಾ ಇದ್ದಾನೆ ಅಂದರೆ ಆತನ ದುಡ್ಡಿಂದ ಆತ ತೊಗೊಂಡಿರ್ತಾನೆ, ಅದು ಸ್ವಂತ ದುಡ್ಡಲ್ಲಿ ಆತ ಕಷ್ಟಪಟ್ಟು ತೊಗೊಂಡಿರೋ ದುಡ್ಡಲ್ಲಿ.
ಹೌದು,
ಇನ್ನು 100 ಕುರಿ ಇದೆ ಅಂದಾಗ 100 ಕುರಿ ಇಲ್ಲಣ್ಣ, ಅದೊಂದು ಪ್ಲ್ಯಾನ್ ಮಾಡಿದ್ದೀವಿ, ಶೆಡ್ ಹಾಕಿದ್ದೀವಿ, ಇನ್ನೂ 100 ಕುರಿ ತೊಗೊಂಬರ್ಬೇಕು ಅನ್ನುವಂಥ ಲೆಕ್ಕದಲ್ಲಿ ಹೇಳ್ತಾರೆ. ಧ್ರುವಂತದ್ದು ಏನು ಗೊತ್ತಾ, ಒಟ್ಟು ಗಿಲ್ಲಿ ಸರಿ ಇಲ್ಲ ಅನ್ನೋದನ್ನು ಪೋರ್ಟ್ರೇಟ್ ಮಾಡಬೇಕು.
ಪೋಟ್ರೆ ಮಾಡಬೇಕು. ಹೌದು
ಆಮೇಲೆ ಕಾವ್ಯ ಇವ್ರ ಜೊತೆಗೆ ಸಪೋರ್ಟ್ ಮಾಡ್ತಾರಲ್ಲ, ಅದಕ್ಕೆ ಕಾವ್ಯನ ವಿರುದ್ಧ ಮಾತಾಡೋದು. ಕಾವ್ಯ ಜೊತೆಗೆ ಗಿಲ್ಲಿ ಜೊತೆಗೆ ರಕ್ಷಿತಾ ಚೆನ್ನಾಗಿ ಮಾತಾಡಿದ್ಲು ಅಂತ ಹೇಳಿ ರಕ್ಷಿತಾ ವಿರುದ್ಧನೇ ಬಿದ್ದುಬಿಟ್ರು.
ಹೌದು.
ಧ್ರುವಂತ್ ಆ್ಯಸ್ ಎ ಪರ್ಸನ್ ಹೇಗೆ, ಓ ತುಂಬ ಸ್ಮಾರ್ಟ್, ನಾನು ತುಂಬ ಸಖತ್ತಾಗಿದೆ ನೋಡೋದಕ್ಕೆ, ನಿನ್ನೆ ಹೇಳ್ತಾ ಇದ್ರಲ್ಲ ಇವನು ದೊಡ್ಡ ಋಷಿಕ್ ರೋಷನು ಮನ್ಮಥ ಅಂತ ಹೇಳಿ ಆ ಲೆವೆಲಲ್ಲಿ ಮಾತಾಡ್ತಾರೆ.
ಹೌದು ಹೌದು
ಏ ನನಗೆ ಹುಡುಗಿರಂದ್ರೆ ಆಗಲ್ಲ, ಹುಡುಗಿರ ಜೊತೆ ಮಾತಾಡಲ್ಲ. ಅಣ್ಣ ನೀನು ಹುಡುಗಿ ಅನ್ನೋದಕ್ಕಿಂತ ಒಬ್ಬ ಸ್ಪರ್ಧಿಯಾಗಿ ನೋಡೋರ್ನ, ನಿನ್ಕಿಂತ ತುಂಬ ಚೆನ್ನಾಗಿರೋರು, ತುಂಬ ಬುದ್ಧಿವಂತರು ಈ ಒಂದು ಬಿಗ್ ಬಾಸಲ್ಲಿ ಹಿಂದೆ ಬಂದೋಗಿದ್ದಾರೆ, ಮುಂದೆನೂ ಸಾಕಷ್ಟು ಜನ ಬರ್ತಾರೆ.
ಹೌದು
ಬಟ್ ಧ್ರುವಂತ್ ಮಾಡ್ತಾ ಇರೋದು ಜನರಿಗೂ ಇಷ್ಟ ಆಗ್ತಾ ಇಲ್ಲ, ಆತನಿಗೆ ಇಷ್ಟ ಆಗ್ತಾ ಇದ್ದಾನಲ್ಲ ನನಗೆ ಗೊತ್ತಿಲ್ಲ.
ಹೌದು
ಆ ಡ್ರಿಲ್ಲಿಂಗ್ ನಮ್ಮ ಗಿಲ್ಲಿ ಹೇಳೋದು ತಪ್ಪಲ್ಲ, ಯಾರಾದರೂ ಒಬ್ಬರು ಬೆಳಗ್ಗೆ ಸಿಕ್ಕರೆ ಒಂದು 2 ಅವರ್ ಡ್ರಿಲ್ ಹಾಕ್ತಾರೆ, ಆಮೇಲೆ ಮಧ್ಯಾಹ್ನಕ್ಕೆ ಒಂದು ಇಬ್ಬರು ಡ್ರಿಲ್ಲು.
ಹೌದು
ಒಂದೇನು ಅಂತಂದರೆ ಒಬ್ಬ ವ್ಯಕ್ತಿನ ಎಲ್ಲರೂ ಕೂಡ ಅವಾಯ್ಡ್ ಮಾಡ್ತಾ ಇದ್ದಾರೆ ಅಂತಂದರೆ ಆತ ಸ್ಮಾರ್ಟ್ ಇದ್ದಾನೆ, ಆತ ತುಂಬ ಗೇಮರು ಅಂತ ಅಲ್ಲ, ನಿನ್ನ ಜೊತೆ ಕುತ್ಕೊಳ್ಳೋಕೆ ಇಷ್ಟ ಇಲ್ಲ ಅಂತ ಅರ್ಥ.
ಹೌದು.
ಅದು ಧ್ರುವಂತ್ ಅವ್ರಿಗೆ ಅರ್ಥ ಆಗಬೇಕು, ಬಟ್ ಅರ್ಥ ಆಗಲ್ಲ ಆ ಸಮಯಕ್ಕೆ.
ಅರ್ಥ.
ಬಟ್ ಜಗಳ ಆಡ್ತಾ ಇದ್ದಾರೆ, ಕಾಣಿಸ್ಕೊಳ್ತಾ ಇದ್ದಾರೆ, ಇನ್ನೊಂದು 2 ವಾರ ಇರ್ತಾರೆ, ಆ ಥರ ಏನು ಡೌಟೇ ಇಲ್ಲ, ಯಾಕಂದರೆ ಕಾಣಿಸ್ಕೊಳ್ತಾ ಇದ್ದಾರಲ್ಲ ಅದೇ ಕಾರಣಕ್ಕಾಗಿ. ಇದೆಲ್ಲದರ ನಡುವೆ ಈ ಬಿಗ್ ಬಾಸ್ ಹೇಗೆ ನಡೀತಾ ಇದೆ, 50 ದಿನ ಆಯಿತು. 50 ದಿನದಲ್ಲಿ ಟಾಪ್ 2 ಅಥವಾ ಟಾಪ್ 3 ಯಾರಿದ್ದಾರೆ ಅಂತ ನಿಮ್ಗನ್ಸುತ್ತೆ?
ನನ್ನ ಪ್ರಕಾರ ಗಿಲ್ಲಿ ಅವರು, ಆಮೇಲೆ ನನಗೆ ಎರಡನೇ ಬರಬೇಕು ರಘು ಅವರು, ಹಾಂ, ಮೂರನೇ ಸೈಲೆಂಟ್ ಇದ್ರೆ ಸರ್ ಅವ್ರದ್ದೊಂದು ನನಗೆ ಇಷ್ಟ ಆಗೋದೇನಂದ್ರೆ ಜೆಂಟಲ್ಮ್ಯಾನ್ ಗೇಮ್ ಸರ್.
ಫಸ್ಟು ರಘು. ಬಟ್ ರಘು ಸೈಲೆಂಟ್ ಆಗಿಬಿಟ್ರಲ್ಲ. ಜೆಂಟಲ್ಮ್ಯಾನ್ ಆಡ್ತಾರೆ. ಹಾಂ
ಅಂದ್ರೆ ಯಾವ ರೀತಿ ಅಂದ್ರೆ ಎಲ್ಲಿ ಮಾತಾಡಬೇಕು ಅಲ್ಲಿ ಅವ್ರು ಮಾತಾಡೇ ಆಡ್ತಾರೆ, ಒಂದು ಫೇರ್ ಆಗಿ ಡಿಸಿಷನ್ ತಗೊಳ್ತಾರೆ, ಅವರು ಬೇಕಂತ ಸೀನ್ ಕ್ರಿಯೇಟ್ ಮಾಡ್ಕೊಳ್ಳಲ್ಲ.
ಹ್ಞೂ ಹ್ಞೂ ಹಾಂ, ಸೂಪರ್. ಹಾಂ, ಅದು ನಿಜ.
ಹೌದು, ಎಲ್ಲಿ ಮಾತಾಡಬೇಕು ಅಲ್ಲಿ ತೂಕದ ಮಾತಾಡ್ತಾರೆ.
ಹ್ಞೂ ಹೌದೌದು,
ಮತ್ತೆ ಜೆಂಟಲ್ಮ್ಯಾನ್ ಅಂತ ಹೇಳಿದೆ ಅಂದ್ರೆ ಸರ್, ಅದು ಅವ್ರು ಎಲ್ಲೂ ನಾಟಕೀಯವಾಗಿ ನಮ್ಗೆ ತೋರಿಸೇ ಇಲ್ಲ, ಫೇರ್ ಆಗಿ ಆಡ್ತಿದ್ದಾರೆ.
ಅನ್ಸೋದೇ ಇಲ್ಲ. ಹೌದೌದು,
ಸ್ಟಾರ್ಟಿಂಗ್ ಡೇ ಇಂದ ಹೆಂಗ್ ಬಂದ್ರು ಅದೇ ರೀತಿ ಇರ್ತಾರೆ, ಯಾವುದೋ ಕ್ಯಾಮ್ರಾ ಕಣ್ಣಿಗೆ ಗುರ್ಸ್ಕೊಳ್ಬೇಕು.
ನಿಜನೇ. ಬಟ್ ನಿಂಗೆ ಅವ್ರು ಬಂದಾಗ ಅನಿಸಿತ್ತ ಇಷ್ಟು ಜೆಂಟ್ಲ್ಮ್ಯಾನ್ ಆ್ಯಕ್ಟಿಂಗ್ ಅಲ್ಲ, ಜೆಂಟ್ಲ್ಮ್ಯಾನ್ ಆಗಿ ಇರ್ತಾರ ಅಂತ?
ಇಲ್ಲ.
ಯಾಕಂದರೆ ಆ ಒಂದು ರೋಷ ವೇಷ ಮಾತಾಡಿದ ರೀತಿ ಫಸ್ಟ್ ಡೇನೇ ಏಯ್ ನೀನು ನಾನು ಅಂದಿದ್ದು ನೋಡಿದರೆ ಏನೋಪ್ಪ ಇವನು ಬೆಂಕಿ ಹಚ್ತಾನೆ ಅಥವಾ ಎಲ್ಲರ ಜೊತೆ ಜಗಳಾಡ್ತಾನೆ ಅಂತ ಅನಿಸಿತ್ತು.
ಹೌದು.
ಬಟ್ ಈ ಥರ ಜೆಂಟ್ಲ್ಮ್ಯಾನ್ ಆಗಿ ಕಾಣಿಸ್ಕೊಳ್ತಾರೆ ಅಂತ ನಾನಂತೂ ಅಂದ್ಕೊಂಡಿರಲಿಲ್ಲ. ಚೆನ್ನಾಗಿ ಆಡ್ತಾ ಇದ್ದಾರೆ
ಮತ್ತೆ ಸರ್, ನನಗೆ ವಿನ್ನರ್ ಅಂತ, ವಿನ್ನರ್ ಈ ಒಂದು ಹಂತದಲ್ಲಿ 50 ದಿವಸ ಏನು ನೀವು ಏನು ಹೇಳ್ತೀರಲ್ಲ, ಆ ಒಂದು ಇದರಲ್ಲಿ ವಿನ್ನರ್ ಅಂತ ಹೇಳ್ಬೇಕಂದ್ರೆ ರಕ್ಷಿತಾ ಅವರು ಆದ್ರೆ ಚೆನ್ನಾಗಿರುತ್ತೆ ಅಂತ ಒಂದು.
ರಕ್ಷಿತಾ.
ಯಾಕಂದ್ರೆ
ಬಟ್ ರಕ್ಷಿತಾಕ್ಕಿಂತನೂ ಜಾಸ್ತಿ ಕಾಣಿಸ್ಕೊಳ್ತಾ ಇರೋದು ಗಿಲ್ಲಿ.
ಗಿಲ್ಲಿ, ಹೌದು, ಗಿಲ್ಲಿ ಅವರು ಅದು ವಿನ್ನರ್. ನಾವು ಈಗ ರಕ್ಷಿತಾ ಗಿಲ್ಲಿ ಕಾಂಪಿಟೇಷನ್ ಇದೆ ಇನ್ನು, ಅಂದ್ರೆ ಮುಂದಿನ ಫೈನಲ್ ತನಕ ಏನಾಗುತ್ತೆ ಅಥವಾ ಮೂರನೇವ್ರು ಬಂದು ಓವರ್ಟೇಕ್ ಮಾಡ್ತಾರ ಅನ್ನೋದ್ರ ಮೇಲೆ ಕುತೂಹಲ ಇದೆ.
ಕಾಂಪಿಟೇಷನ್ ಅಂದರೆ ಹಾಂ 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 ಹೌದೌದು, ಯಾವಾಗ ಏನಾಗುತ್ತೆ ಹೇಳೋಕ್ಕಾಗಲ್ಲ.
ಹೌದು, ಆದ್ರೆ ರಕ್ಷಿತಾ ಅವ್ರು ಗೆದ್ರೆ ಒಂಥರ ಹುಡುಗಿರ್ ಗೆದ್ದಿಲ್ಲ ಅನ್ನೋದು ಒಂದು ಆಪಾದನೆ ಇದೆ ಸರ್ ಬಿಗ್ ಬಾಸ್ ಮನೇಲಿ.
ಹೌದೌದು. ಹಾಂ, ಗೆದ್ದಿದ್ದಾರಲ್ಲ ಶ್ರುತಿ ಮೇಡಮ್ ಗೆದ್ದಿದ್ದಾರೆ.
ಅದೊಂದು ಹೌದು, ಶ್ರುತಿ ಅವರಾಗಿದ್ದಾರೆ ಒಂದು. ಅದರ ನಂತರ ಈಗ 8ನೇ ಸೀಸನ್ 9ನೇ ಸೀಸನ್ ಇಂದ ಅದೊಂದು ಕೂಗಿತ್ತು ಹೆಣ್ಣು ಮಕ್ಕಳು ಗೆಲ್ಬೇಕು ಅಂತ.
ಅದಾದ ನಂತರ ಯಾರು ಗೆದ್ದ? ಹಾಂ, ಬಟ್ ಏನು ಗೊತ್ತಾ, ನನಗೆ ಯಾಕೋ ರಕ್ಷಿತಾ 3, 4, 5ನೇ ನಂಬರ್ ಬರ್ಬೋದು ಅಂತ ಅನ್ಸತ್ತಪ್ಪ.
ಬರ್ಬೋದು.
ಯಾಕಂದರೆ ನಾನು ಲೆಕ್ಕ ಹಾಕಿರೋ ಪ್ರಕಾರ ಗಿಲ್ಲಿ ಇದೇ ಥರ ಹೋದರೆ ಇದೇ ಥರ ಹೋಗ್ಬೇಕಾ ಮತ್ತು ಬಿದ್ದ ಅಂದರೆ ನಂಗೆ ಗೊತ್ತಿಲ್ಲ.
ಹೌದು,
ಈಗ ಒಂದು 40-45 ದಿನ ನೋಡಿದರೆ ಗಿಲ್ಲಿ ಟಾಪಲ್ಲಿದ್ದಾನೆ, ಸೆಕೆಂಡಲ್ಲಿ ರಕ್ಷಿತಾ ಇದ್ದಾರೆ, ಓಕೆ, ಥರ್ಡಲ್ಲಿ ನನಗೆ ಕಾವ್ಯನೇ ಅನ್ನಿಸ್ತಾ ಇರೋದು.
ಟಾಪಲ್ಲಿ ಇದ್ದಾರೆ. ಹೌದು ಹೌದು, ಹಾಂ,
ಫೋರ್ತಲ್ಲಿ ಯಾಕೆ ರಘುದ್ ಫೋರ್ತ್ ತೊಗೊಂಡೆ ಅಂತಂದರೆ ಆ ಒಂದು ಜೋಶ್ ಬೇಕು. ನೀನು ತುಂಬ ಒಳ್ಳೆಯವನಾಗಿ ಬಿಗ್ ಬಾಸ್ ಮನೇಲಿ ತುಂಬ ದಿನ ಇರೋಕ್ಕಾಗಲ್ಲ.
ಹೌದು
ಒಂದು ಗೇಮ್ ಅಂತ ಬಂದಾಗ ಆ ಅಗ್ರೆಸಿವ್ನೆಸ್ ತೋರಿಸ್ಬೇಕು, ಆಮೇಲೆ ನಾನು ಅನ್ನೋದನ್ನು ಪೋರ್ಟ್ರೇಟ್ ಮಾಡಬೇಕು, ಅದು ಒಳ್ಳೆತನದಿಂದ. ಅದು ಎಲ್ಲೋ ರಾಘು ಅವ್ರಿಗೆ ಒಳ್ಳೆಯವನು ಅನ್ನುವಂತಹ ಒಂದು ಬಿರುದು ಸಿಗ್ಬೋದು, ಆದರೆ ಆ ಗೇಮ್ ಗೆಲ್ಲುವಂಥ ಅರ್ಹತೆ ನನಗೆ ಸಿಗುತ್ತೋ ಎಲ್ಲೋ ಗೊತ್ತಿಲ್ಲ.
ಹೌದು.
ಇದು ಬರ್ಬೋದು. ಎಲ್ಲರೂ ಅನ್ಕೋಬೋದು ಅಶ್ವಿನಿ ಗೌಡ ಭಾಳ ಲೇಟ್, ಬೇಗ ಹೋಗ್ತಾರೆ ಅಂತ.
ಅಶ್ವಿನಿ
ಕನಸಲ್ಲೂ ಅನ್ಕೊಳಕ್ ಹೋಗ್ಬೇಡಿ ಯಾರು.
5ನೇ ಬಂದೇ ಬರ್ತಾರೆ.
ಅಶ್ವಿನಿ ಗೌಡ ಕೊನೆಯವರೆಗೂ ಇರ್ತಾರೆ, 5 ನಂಬರ್ ಅಂದರೆ ಲಾಸ್ಟ್ 5 ಕಂಟೆಸ್ಟೆಂಟ್ಸ್ ಏನು ಇರ್ತಾರಲ್ಲ ಅಲ್ಲಿವರೆಗೂ ಅಶ್ವಿನಿ ಗೌಡ ಇರ್ತಾರೆ.
ಹೌದು, ಫೈನಲಿಸ್ಟ್ ಆಗಿರ್ತಾರೆ. ಹೌದು.
ಬಟ್ ಒಂದು ಮಿಸ್ಟೇಕ್ ನಾನು ಮೊದಲೇ ಹೇಳಿದೆ, ಗಿಲ್ಲಿ ಕೂಡ ಬೀಳ್ಬೋದು. ಯಾಕೆಂದರೆ ಬಿಗ್ ಬಾಸಲ್ಲಿ ಹಿಂಗೆ ಆಗುತ್ತೆ ಹಿಂಗೆ ಅಲ್ಲ, ಸಡನ್ಲಿ ಈಗ ನೋಡಿ ಚಂದ್ರಪ್ರಭಾ ಏನಾಯಿತು, ಸುದೀಪ್ ಸರ್ ಆ ಒಂದು ನಡೆನುಡಿ ಕೊಟ್ಟ ತಕ್ಷಣ ನೆಕ್ಸ್ಟ್ ಸೆಕೆಂಡೇ ಬಿದ್ದುಬಿಟ್ರು, ಮಾತಾಡ್ತಾನೆ ಇಲ್ಲ ಆಸಾಮಿ, ಹಂಗಾಗ್ಬಿಡುತ್ತೆ. ಬಟ್ ಇವ್ರು ಬೀಳ್ದೇನೆ ಇದೇ ಥರ ಆಟ ಆಡ್ಕೊಂಡು ಹೋದರೆ ಗಿಲ್ಲಿ ಟಾಪಲ್ಲಿ ಇರ್ತಾರೆ, ಅಶ್ವಿನಿ ಗೌಡ ಮೇಡಮು ಇರ್ತಾರೆ. ಕಾವ್ಯ ನಂಗೆ ಯಾಕಿರ್ತಾರೆ ಅನ್ನೋದನ್ನು ಹೇಳ್ತೀನಿ. ಕಾವ್ಯ ನನಗೆ ಆ್ಯಕ್ಚುಲಿ ಇಷ್ಟ ಯಾಕಾಗೋದು ಅಂದರೆ ಮೆಚ್ಯೂರ್ಡ್ ಬಿಹೇವಿಯರ್. ಅವ್ರು ಎಲ್ಲೂ ಕೂಡ ತಾವಾಗೇ ಕಾಂಟ್ರವರ್ಸಿ ಮಾಡೋದಕ್ಕೆ ಹೋಗಿಲ್ಲ, ತಾವಾಗೇ ಕಾಲು ಕೆರೆದು ಜಗಳಕ್ಕೆ ನಿಂತಿಲ್ಲ, ತಾವಾಗಿಯೇ ಗಿಲ್ಲಿನ ಗಿಲ್ಲಿಗೆ ಟಾಪಲ್ಲಿದ್ದಾನೆ ಅವ್ನು ಹಿಂದೆ ಹೋಗಬೇಕು ಆ ಥರ ಇಲ್ಲ.
ಹೌದು
ಹಂಗೆ ಯೂಸ್ ಮಾಡ್ಕೋಬೇಕಾಗಿದ್ರೆ ಅವನ ಜೊತೆ ಆರಾಮಾಗಿ ಇನ್ನೊಂದು ಸ್ವಲ್ಪ ಲವ್ ಟ್ರ್ಯಾಕ್ನ ಓಪನ್ ಮಾಡ್ಕೊಂಡು ಮಾಡ್ಬೋದು.
ಹೌದು.
ಬಟ್ ಅದಕ್ಕೆ ಆ್ಯಸ್ ಎ ಸ್ನೇಹಿತೆಯಾಗಿ, ಆ್ಯಸ್ ಎ ಒಳ್ಳೆ ಫ್ರೆಂಡಾಗಿ ಆತನನ್ನು ಕಂಟೆಸ್ಟೆಂಟ್ ಆಗಿ ನೋಡಿಕೊಂಡು ಮುಂದೆ ಹೋಗ್ತಾ ಇದ್ದಾರೆ. ಅದ್ರ ಜೊತೆಗೆ ಗೇಮ್ ಚೆನ್ನಾಗಿ ಆಡ್ತಾ ಇದ್ದಾರೆ. ರಾಶಿಕಾ ಆಗಿರ್ಬೋದು, ಬೇರೆ ಬೇರೆ ಅವರಿಗೆಲ್ಲ ಒಳ್ಳೆ ಕಾಂಪಿಟೇಷನ್ ಕೊಡ್ತಾ ಇದ್ದಾರೆ. ಓಕೆ, ಕೊನೆಯದಾಗಿ ನಾನು ಹೇಳ್ತೀನಿ, ಈ 50 ದಿನದಲ್ಲಿ ನಿಮಗೆ ವಿನ್ನರ್ ಯಾರು?
ಗಿಲ್ಲಿ ಅನ್ಕೊಂತೀನಿ.
ಗಿಲ್ಲಿ ಅನ್ಕೋತೀರಾ?
ಹೌದು.
ಓಕೆ, ಅವ್ರಿಗೆ ಒಳ್ಳೆ ಕಾಂಪಿಟೇಷನ್ ಯಾರು?
ಮತ್ತೆ ಅವ್ರಿಗೆ ಕಾಂಪಿಟೇಷನ್ ಅಂತ ಹೇಳಕ್ ಬಂದ್ರೆ ನಾನು ಅವ್ರಿಗೆ ಸಪೋರ್ಟ್ ಅಂತ ಹೇಳ್ತಿಲ್ಲ, ಅಶ್ವಿನಿ ಗೌಡ ಅವರೇ ಅವರಿಗೆ ಕಾಂಪಿಟೇಷನ್.
ಹಾಂ, ಕಾಂಪಿಟೇಷನ್.
ಯಾಕಂತ ಅಂದ್ರೆ ಮತ್ತೊಂದು ಏನಾಗ್ಬಿಡ್ತಂದ್ರೆ ನಿನ್ನೆ ಅಲ್ಲಿ ಅವ್ರ ಟೀಮ್ ಹೊಡಿತು, ಅಲ್ಲಿ ಟೀಮ್ ಹೊಡೆದು ಅವ್ರ ಟೀಮ್ ಅವರೇ ಅವರಿಗೆ ಒಂದು ಮೆಣಸಿನಕಾಯಿ ಅನ್ನೋದು ಕೊಟ್ಟರು, ಅದು ಅವರಿಗೆ ಒಂದು ಸಿಂಪತಿ ಹಾಗೂ ಟರ್ನ್ ಆಗ್ಬೋದು.
ಓಕೆ, ಕೊಟ್ರು
ಯಾಕಂದ್ರೆ ಎಲ್ಲರೂ ಕೈ ಬಿಟ್ರೆ.
ಟರ್ನ್ ಆಗ್ಬೋದು. ಮುಂದಿನ ದಿನದಲ್ಲಿ ಅಶ್ವಿನಿ ಗೌಡ ಅವರು ಒಳ್ಳೆ, ಅಂದರೆ ಈಗಲೂ ಒಳ್ಳೆಯವರೇ, ಅಂದರೆ ಈಗ ಒಂದು ಸ್ವಲ್ಪ ಗಡಸ್ತನ ಇದೆಯಲ್ಲ, ಅದನ್ನು ಟರ್ನ್ ಆಗ್ಬೋದು ಅಂತ ಹೇಳ್ತಾರೆ.
ಹೌದು ಹೌದು, ಅವರು ಒಳ್ಳೆ ಆಟನ ಸ್ಟಾರ್ಟ್ ಮಾಡಿದ್ದಿದ್ರೆ ಇನ್ಮೇಲಿಂದನೂ ಅವ್ರಿಗೆ ಒಂದು ಚಾನ್ಸ್ ಇದೆ.
ಹಾಂ
ಈಗ ಜಾನ್ವಿ ಅವ್ರದ್ದು ಏನು ತಪ್ಪು ಮಾಡಿದ್ರಲ್ಲ, ಇಬ್ರು ಸರಿಯಾದ ರೀತಿಯಲ್ಲಿ ತಪ್ಪು ಮಾಡ್ಕೊಂಡಿದ್ರು. ಆದ್ರೆ ಎಲ್ಲೊಂದ್ ಕಡೆ ಸರಿ ಆಟ ಸರಿಯಾಗಿ ಮಾಡ್ಕೊಂಡ್ರೆ ಅಶ್ವಿನಿ ಅವ್ರಿಗೂ ಚಾನ್ಸ್ ಇದೆ, ಇನ್ನೂ ಟೈಮ್ ಇದೆ, ಬಳಸ್ಕೊಂಡ್ರೆ ಅವರು ಫೈನಲ್ ತನಕ.
ಹಾಂ, ಓಕೆ ಓಕೆ, ವಿನ್ ಅವರು ಬರ್ಬೋದು ಅಂತ.
ಹೌದು, ಟಾಪ್.
ಎಸ್, ನೋಡೋಣ, 50 ದಿನ ಆಗೋದಕ್ಕೆ ಬಂತು. ಈ ವಾರದ ಕಿಚ್ಚನ್ ಪಂಚಾಯತಿ ನನಗೊಂದು ದೊಡ್ಡ ಎಕ್ಸ್ಪೆಕ್ಟೇಷನ್ ಇದೆ. ಯಾಕೆಂದರೆ ರೂಲ್ಸ್ ಬ್ರೇಕ್ ಮಾಡಿದಾಗ ಕಿಚ್ಚ ಒಂದು ಸ್ವಲ್ಪ ಕಿಚ್ಚನ್ನ ಜಾಸ್ತಿಯಾಗೆ ತೊಗೊಂಬರ್ತಾರೆ. ನೋಡೋಣ ಅದೇನಾಗುತ್ತೆ. ಅದ್ರ ಜೊತೆಗೆ ಗಿಲ್ಲಿ ಮತ್ತು ಕಾವ್ಯ ತುಂಬ ಚೆನ್ನಾಗಿ ಆಡ್ತಾ ಇದ್ದಾರೆ, ಸ್ಪಂದನ ಕೂಡ ತುಂಬ ಚೆನ್ನಾಗಿ ಆಡ್ತಾ ಇದ್ದಾರೆ. ನೋಡೋಣ ಏನಾಗುತ್ತೆ ಅಂತ ಹೇಳಿ. ಬಿಗ್ ಬಾಸ್ನ ಎಲ್ಲ ಅಪ್ಡೇಟ್ಸ್ಗಳನ್ನು ನಿಮಗೆ ಕೊಡ್ತಾನೆ ಇರ್ತೀವಿ. ನೋಡ್ತಾ ಇರಿ Zee Kannada news, ಸತ್ಯವೇ ಸುದ್ದಿಯ ಜೀವಾಳ.